Just ಮಾತುಕತೆ ಹಾರ್ಟ್ ಫೆಲ್ಟ್ ಸಂಭಾಷಣೆ ಸೀರೀಸ್. ಆರೋಗ್ಯಕರ ಜೀವನ ಶೈಲಿ ರಹಸ್ಯಗಳ ಜೊತೆಗೆ ನನ್ನ ಸ್ಯಾಂಡಲ್‌ವುಡ್ ಕುಟುಂಬದ ಕತೆಗಳು, ಹೋರಾಟಗಳು, ಸಕ್ಸಸ್ ಹಾಗೂ ನಂಬಿಕೆಗಳನ್ನ ಶೇರ್ ಮಾಡ್ಕೋತೀವಿ. I hope ಈ ಸೀರೀಸ್ ನಿಮಗೆ ಇನ್ಸ್ಪೈರ್ ಮಾಡುತ್ತೆ, ಜೊತೆಗೆ ನಮ್ಮ ನಿಮ್ಮ ಸಂಬಂಧ ಇನ್ನ ಹತ್ತಿರ ಆಗತ್ತೆ ಅಂತ. ನನ್ನ first Kannada book.
Thank you, thank you so much. So sweet. <laughs> Honoured, honoured madam. Yes.
Thank you, thank you.
And
ಬಂದಿದ್ದ ಕೂಡ್ಲೇನೆ ನನ್ನ ಸರ್ಕಲಲ್ಲಿ Cooking ಅಂದ್ರೆ ಅಷ್ಟು ಇಷ್ಟಪಡೋರಂದ್ರೆ ನೀವು.
okay.
ಸೊ I am like, ಇಲ್ಲ, ಇದು ಶರಣ್ ಅವ್ರಿಗೆ ಫಸ್ಟ್ ಬುಕ್ ಅಂತ. ಸೊ
ಮಿಲೆಟ್ಸ್ ಕ್ರಾಂತಿ, ಆಧುನಿಕ ಆರೋಗ್ಯಕ್ಕೆ ಪ್ರಾಚೀನ ರಹಸ್ಯ. Thank you, thank you so much.
Millet Kranti, millet revolution ಈ ಬುಕ್ಸಲ್ಲಿ ಸಿಕ್ಸ್ಟಿ ರೆಸಿಪೀಸ್ ಇದೆ. ಈಸಿ ಹೆಲ್ತಿ ರೆಸಿಪಿ ಇವತ್ತೊಂದು ಟ್ರೈ ಮಾಡ್ತಾ ಇದ್ದೀವಿ. ಫೇವ್ರೆಟ್ ನವಣೆಯಲ್ಲಿ ಮಾಡಿರೋಂಥದ್ದು ಆ್ಯಂಡ್ ತುಂಬ ಈಸಿ ಬಟ್ ತುಂಬ ಹೆಲ್ತಿ.
Hmm hmm
ಟೇಸ್ಟ್ ಮಾಡಿ ನೋಡಿ. ಈಗ ವೆಯ್ಟ್ ಲಾಸ್ ಮಾಡ್ಕೋಬೇಕು ಅನ್ಕೋತೀವಿ, ಡಯಾಬಿಟಿಕ್ಸು, ಅಥವಾ ಎಲ್ಲದಕ್ಕಿಂತ ಹೆಚ್ಚಾಗಿ ಮಕ್ಕಳು ಸ್ಕೂಲಿಂದ ಬರ್ತಾರೆ, ಯಾವುದೋ ಒಂದು ಕೇಳ್ತಾರೆ ನೋಡಿ, ಇದನ್ನ ಆರಾಮಾಗಿ ಫ್ರಿಜ್ಜಲ್ಲಿ ಒಂದು ವಾರವರೆಗೂ ಇಟ್ಕೋಬೋದು.
hmm hmm very nice. Hmm
ಒಂದು ಲಾಡು ಕೊಟ್ರೆ ಅವ್ರಿಗೆ ಸ್ವೀಟ್ ಕ್ರೇವಿಂಗು ಅದು ಫುಲ್ಫಿಲ್ ಆಗತ್ತೆ ಅಲ್ವಾ?
hmm ಹೌದು, ಕರೆಕ್ಟು. ಹ್ಮ್
ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಸಿರಿಧಾನ್ಯ ನಾವಿರೋ ಕಡೆ ಬೆಳೆಯುವಂಥದ್ದು. ನಿಮಗೆ ಒಂದು ಸ್ಮಾಲ್ ಕ್ವೆಶ್ಚನ್, ಕುಕಿಂಗ್ ಬರುತ್ತಾ?
ಬರುತ್ತೆ.
ಬರುತ್ತೆ.
ಹ್ಮ್ ಅಂದ್ರೆ ಬರುತ್ತೆ ಅಂತ ತಕ್ಷಣ ರಪ್ಪ ಬಿರಿಯಾನಿ ಗಿರಿಯಾನಿ ಹಂಗೆಲ್ಲ ಇಲ್ಲ, ಅನಿವಾರ್ಯಕ್ಕೆ ಸ್ಟಾರ್ಟ್ ಆಗಿದ್ದು.
ಓಕೆ ಓಕೆ
ನನ್ಗೆ ಗೊತ್ತಿರಂಗೆ ಈ ಬ್ಯಾಚುಲರ್ ಲೈಫ್ಸ್, ಯಾರೆಲ್ಲ ಹುಡುಗರು ಬ್ಯಾಚುಲರ್ ಲೈಫನ್ನು ನೋಡಿದ್ದಾರೆ ಅವರೆಲ್ಲರಿಗೂ ಕುಕ್ ಚೆನ್ನಾಗಿ ಮಾಡಕ್ಕೆ, ಕುಕ್ ಮಾಡಕ್ ಬರುತ್ತೆ ಅವ್ರಿಗೆಲ್ಲರಿಗೂ.
ಓಕೆ ಹ್ಮ್ ಹ್ಮ್ ಕರೆಕ್ಟ್,
ಅದು ಅನಿವಾರ್ಯಕ್ಕೆ ಇನ್ನೋವೇಟಬಲ್ ಆಗಿ ಕಲ್ತಿದ್ದು.
ಕಲ್ತಿ.
ಒಂದು ರಸಮ್ಮು, ಒಂದು ಚಿತ್ರಾನ್ನ, ಒಂದು ಉಪ್ಪಿಟ್ಟು, ಇಷ್ಟರಲ್ಲೇ ಕಾಲ, ಆಮ್ಲೆಟು, ಬ್ರೆಡ್ ಆಮ್ಲೆಟ್, ಇದರಲ್ಲಿ ಕಾಲ ಕಳೀತಿದ್ದವನು.
ಹ್ಮ್ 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 ಕರೆಕ್ಟ್. ಹಾಂ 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 ಹಾಂ
ಅದು ಹಂಗೆ ಅದು ಹಾಬಿಯಾಗಿ ಅದು ಚೇಂಜ್ ಆಯಿತು.
ವಾವ್
ನನಗೆ ಸ್ಟ್ರೆಸ್ ಬಸ್ಟರ್ ಅಂತ ಏನಾದ್ರು ಇದೆ ಅಂದರೆ ಅದು ಕಿಚನ್ ಏರಿಯಾ.
ವಾವ್.
ಹಾಂ, ನನಗೇನೋ ಕೆಲಸ, ನನಗೆ ಸ್ವಲ್ಪ ಸಖತ್ತಾಗಿ ಒಂಚೂರು ಸ್ವಲ್ಪ ಸ್ಟ್ರೆಸ್ಫುಲ್ ಆಗಿದೆ ಡೇ ಅಂತಂತಂದರೆ ಅಡುಗೆ ಮಾಡೋದು ಬೇಡ, ನಾನೊಂದು ಈರುಳ್ಳಿ ಹೆಚ್ಚಿದ್ರು ಕೂಡ ಸ್ವಲ್ಪ ನಂಗೆ ಸ್ಟ್ರೆಸ್ ಕಮ್ಮಿ ಆಗುತ್ತೆ.
ಹ್ಮ್ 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 ಕಾಮ್ ಡೌನ್ ಆಗತ್ತಾ?
ಹ್ಞೂ ಸುಮ್ಮನೆ ನಾನೇ ಹೋಗಿ, ಅವ್ರಿಗೆ ಬೇಕಾಗಿರಲ್ಲ, ಯಾಕಂತಂದರೆ ಅವ್ರೊಂದು ಐದು ನಿಮಿಷದಲ್ಲಿ ಮಾಡೋ ಕೆಲಸ ನನಗೆ ಅರ್ಧ ಗಂಟೆ ಬೇಕು, ಆದರೂ ಚಾಕು ಹಿಡ್ಕೊಂಡು ಕೂತಿರ್ತೀನಿ.
ವೆರಿ ನೈಸ್. ಹ್ಮ್
ಅದು ನನಗೆ ನನಗಿಷ್ಟ. ಅದು ಲಾಕ್ಡೌನ್ ಬಂತಲ್ಲ, ಅಲ್ಲಿ ನಾನು ಟ್ರೈ ಮಾಡದೇ ಇರೋ ರೆಸಿಪಿನೇ ಇಲ್ಲ.
ಹಾ.
ನಾನು ಎಂಟೈರ್ ಲಾಕ್ಡೌನು ಒಂದಿಷ್ಟು ಏನೇನೋ ಅಂದರೆ ನಾನು ಬುಕ್ಸ್ ಓದೋದಾಗಿರ್ಬೋದು, ಫಿಲಮ್ಸ್ ನೋಡುವಂಥದ್ದಾಗಿರ್ಬೋದು, ಅದರಲ್ಲಿ ಇನ್ನೊಂದು ಕುಕ್ಕಿಂಗ್ ಮಾಡಿರೋವಂಥದ್ದು.
ಓಕೆ. ಹ್ಮ್ ಕುಕಿಂಗ್ ತಮಗೆ ಹೆಲ್ಪ್ ಆಯ್ತು. ನಿಮ್ ಪ್ರಕಾರ ಯಾವುದು the best cook ಮಾಡ್ತೀರಾ?
ನಾನು ಉಪ್ಪಿಟ್ಟು
ಉಪ್ಪಿಟ್ಟು, ಮಸಾಲೆ ಉಪ್ಪಿಟ್ಟು, ನಾರ್ಮಲ್ ಉಪ್ಪಿಟ್ಟು ಯಾವ ತರ ಮಾಡ್ತೀರಾ?
ನಾನೊಂದು ಐದು ಥರ ಉಪ್ಪಿಟ್ಟು ಮಾಡ್ತೀನಿ ಮೇಡಮ್.
ಉಪ್ಪಿಟ್ಟಲ್ಲಿ ಐದ್ ತರ ನನ್ಗೆ ಗೊತ್ತಿರೋದು ಎರಡು, ಒಂದು ಪ್ಲೇನು, ಒಂದು ಮಸಾಲ. ಓ ಮೈ ಗಾಡ್.
ಉತ್ತರ ಕರ್ನಾಟಕ ನಂದು, I am from Hubli.
ಹಾ, Okay.
ನಮ್ಮ ಉತ್ತರ ಕರ್ನಾಟಕದಲ್ಲಿ ಒಂದು ಒಂದು ಸ್ಟೈಲ್ ಆಫ್ ಉಪ್ಪಿಟ್ಟಿದೆ. ಅದನ್ನು ಯೂಶಲಿ ಇಲ್ಲಿ ಬಾಂಬೆ ರವಾದಲ್ಲಿ ಮಾಡ್ತೀವಿ, ಆಯ್ತಾ?
ಹಾ,
ಅದ್ರ ಸ್ಪೆಷಾಲಿಟಿ ಏನು ಅಂದ್ರೆ ನಾವು ರವೆನ ಹುರಿಯಲ್ಲ.
ಓ ಸರಿ, ಹಸಿದಿದ್ರೆ ಪರವಾಗಿಲ್ವಾ?
ಹಾ, ಅದೇ ಇಲ್ಲಿ ಬಂದಿರೋದು. ಹುರಿದೇ ಇರೋದಕ್ಕೆ ಏನ್ ಮಾಡ್ತೀವಿ ನಾವು, ಒನ್ ಇಷ್ಟು ತ್ರೀ ನೀರು ಹಾಕ್ತೀವಿ, ಅಲ್ಲಿ ಕುಕ್ ಆಗುತ್ತದು.
ಓಕೆ, ಸರಿ ಸರಿ ಸರಿ.
ಇಲ್ಲಿ ನಮಗೆ ಈ ಕಡೆಗೆ ಏನು ಅಂತಂತಂದ್ರೆ ಆ ಹುರಿದಿರ್ತೀವಲ್ವಾ, ಅವಾಗ ಕ್ವಾಂಟಿಟಿ ಆಫ್ ವಾಟರ್ ಕಮ್ಮಿ ಇದ್ರೂ ಕೂಡ ಬೇಗ ಉಪ್ಪಿಟ್ಟು ಹಿಂಗಾಗ್ಬಿಡತ್ತೆ.
ಹಾ, ಊರು ಹೌದು ಹೌದು ಹೌದು, ಕರೆಕ್ಟ್ ಕರೆಕ್ಟ್.
ಅದಕ್ಕೆ ನಾವೇನ್ ಮಾಡ್ತೀವಿ, ಒನ್ ಇಷ್ಟು three one is to three and half ಆಗುತ್ತೆ.
wow.
ಸ್ವಲ್ಪ ನಿಮ್ಗೆ ಅದು ಲಿಕ್ವಿಡಿ ಉಪ್ಪಿಟ್ಟದು, ಸಕ್ಕರೆ ಸಕ್ಕರೆ ಹಾಕಿರ್ತೀವಿ, ಬ್ಯಾಲೆನ್ಸ್ ಆಗುತ್ತೆ.
ಓ ಹಾ ಹಾ ಹಾ, ಬ್ಯಾಲೆನ್ಸ್ ಆಗತ್ತೆ ಅಂತ ಕಾಣುತ್ತೆ ಫ್ಲೇವರ್ಸ್. ಸರಿ,
ಆಮೇಲೆ ಹಸಿ ಮೆಣಸಿನ್ಕಾಯಿ ಹಾಕಲ್ಲ, ಒಣ ಮೆಣಸಿನ್ಕಾಯಿ ಹಾಕೋದು, ಒಣ ಮೆಣಸಿನ್ಕಾಯಿ ಹಾಕೋದು, ಆ ಟೇಸ್ಟೇ ಬೇರೆ.
ಓಕೆ,
ನಾನು ಒಂದ್ಸಲ ನಿಮಗೆ ನಾನು ಆ್ಯಕ್ಚುಲಿ
ಖಂಡಿತವಾಗ್ಲು. ಯಾಕಂದ್ರೆ ಆ, ನಾನು ಇದು ಟೇಸ್ಟ್ ಮಾಡಿಲ್ಲ.
ಹ್ಮ್ ಇದ್ರ ಬಗ್ಗೆ ಹೇಳ್ತೀನಿ.
ಹಾ, ಓಕೆ,
ನಾನು ಇವಾಗ ಟೇಸ್ಟ್ ಮಾಡಿದೆ. ನಾನು ಆ್ಯಕ್ಚುಲಿ ಸ್ವೀಟ್ ನಾನು ನಾನು ಯಾ ನನಗೆ ಮೊದಲಿಂದನೂ ಚಿಕ್ಕ ವಯಸ್ಸಿಂದನೂ ಕೂಡ ನನಗೆ ಸ್ವೀಟ್ ಅಷ್ಟಿಲ್ಲ.
ಜಾಸ್ತಿ ಇಷ್ಟಪಡಲ್ಲ. ಕರೆಕ್ಟ್ ಕರೆಕ್ಟ್.
ಏನಕ್ಕೆ ಅಂದರೆ ನನಗೆ ನಾನು ಸ್ವೀಟ್ ತಿನ್ ನನಗೆ ಫಸ್ಟ್ ಆಫ್ ಆಲ್ ಸ್ವೀಟ್ ಅಷ್ಟಾಗಲ್ಲ.
ಹ್ಮ್
ಸ್ವೀಟ್ ಆಗದೇ ಇರೋದ್ರಿಂದ ನನಗೇನು ಅಂತಂದರೆ <clears throat> avoid ಮಾಡ್ತೀನಲ್ಲ, ಈ ನಾಲ್ಗೆಗೆ ಒಂದು ಥರದ ಇದು ಇದು ಸ್ವೀಟ್ ನೋಡಿರಲ್ವಲ್ಲ, ಅದಕ್ಕೆ ಯಾವುದೇ ಒಂದು ಸ್ವೀಟ್ ಬಾಯಿಗೆ ಹಾಕಿದ್ರು ಸ್ವೀಟ್ ಜಾಸ್ತಿ ಅಂತ ರಪ್ ಅಂತ.
ಹ್ಮ್ ಹ್ಮ್ ಫ್ಲೇವರ್ ಹೌದು, ಕರೆಕ್ಟ್. ಎಸ್.
ನಾನು ಎಲ್ಲೇ ಒಂದು ಹೋಟೆಲಲ್ಲಿ ಕೇಸರಿ ಬಾತ್ ತಿಂದ್ರು ಯಾಕೆ ಇಷ್ಟು ಸ್ವೀಟ್ ಹಾಕಿದ್ದಾರೆ, ಸ್ವಲ್ಪ ಸ್ವೀಟ್ ಕಮ್ಮಿ ಹಾಕಿದ್ದಿದ್ರೆ ಹೊಟ್ಟೆ ತುಂಬ ತಿನ್ಬೋದಲ್ವಾ ಅಂತ ಅನ್ನಿಸ್ತಾ ಇರುತ್ತೆ.
ಓ ಹ್ಮ್ ಹ್ಮ್ ಸೂಪರ್.
ಕೆಲವೊಂದು ಟೈಮ್ ನನಗೆ ಯಾವ ಅಪರೂಪದಲ್ಲಿ ಅಪರೂಪದಲ್ಲಿ ಒಂದೊಂದ್ಸಲ ಒಂದ್ಸಲ ತಿನ್ನ ಕೇಸರಿ ಬಾತು ಅಂತ, ಯಾಕಂದ್ರೆ ನಮ್ಮ ಕಡೆ ಸಿರಾ ಅಂತೀವಿ, ಅದು ರೆಗ್ಯುಲರ್.
ಹ್ಮ್ ಆ ಆ ಹಾ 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 ಹಾ
ಅದು ಸಿರಾ ಮತ್ತೆ ಉಪ್ಪಿಟ್ಟು ನಮ್ಮ ಕಡೆ ಅದು ಕಾಂಬಿನೇಷನ್.
ಹ್ಮ್ ಕಾಂಬಿನೇಷನ್. ಹ್ಮ್ ಎಸ್ ಎಸ್ ಕೇಸರಿ.
ಇಲ್ಲೂ ಕೇಸರಿ ಬಾತು ಇದೆಯಲ್ಲ, ಅಯ್ಯೋ ನನಗೆ ಹೊಟ್ಟೆ ತುಂಬ ಚೆನ್ನಾಗಿ ತಿನ್ಬೇಕಲ್ಲ, ಆದ್ರೆ ಸ್ವೀಟ್ ಜಾಸ್ತಿ ಅನ್ನಿಸ್ತಾ ಇದೆಯಲ್ಲ ಅಂತ ನಾನು ಹೇಳಿ ಮಾಡಿಸ್ಕೋತೀನಿ.
ಹ್ಮ್ ಹ್ಮ್ ಕಡಿಮೆ ಸಕ್ಕರೆ ಹಾಕಿ.
ಅದನ್ನೇನ್ ಮಾಡ್ತಾರೆ, ನನಗೆ ಅಂತ ಒಂದ್ ಸ್ವಲ್ಪ ಸೈಡಿಗೆ ತೆಗೆದಿಟ್ಟು, ಅಂದ್ರೆ ಅದು ಸ್ವೀಟ್ ಹೌದಾ ಅದೇ ಕೇಳ್ತಾ ಇರತ್ತೆ, ನಾನು ಯಾರು, ನಾನು ಕೇಸರಿ ಬಾತ ಇಲ್ಲ ಉಪ್ಪಿಟ್ಟ ಅಂತ ಅದೇನೆ ಕನ್ಫ್ಯೂಷನ್.
ಹಾ, <laughs>
ಅಂದ್ರೆ ಅಷ್ಟು ಕಮ್ಮಿ ಸ್ವೀಟ್ ಇರಬೇಕು.
ಗೊತ್ತಾಯ್ತು.
ಅದು ನಿಜ, ನಿಮ್ಗೆ ಮುಖಸ್ತುತಿ ಹೇಳ್ತಾ ಇಲ್ಲ, ನಂಗೆ ತುಂಬಾ ಚೆನ್ನಾಗಿದೆ, ಸ್ವೀಟ್ ಬ್ಯಾಲೆನ್ಸ್ಡ್ ಆಗಿದೆ.
ಹ್ಮ್ ಇದಕ್ಕೆ ಕಾರಣ ಏನು ಅಂದ್ರೆ, ನೀವು ನೀವು ಹೇಗೆ ಒಂದು ಸ್ವೀಟ್ ಮಾಡುವಾಗ ನಿಮಗ್ ಸೆಪ್ರೇಟ್ ಆಗಿ ಎತ್ತಿಟ್ ಮಾಡ್ತಾರೆ ಅಲ್ವಾ, ಸಿಮಿಲರ್ಲಿ ಈಗ ಎಷ್ಟೋ ವರ್ಷಗಳಿಂದ ನಾನು ಸುಮಾರು ಮೂವತ್ತೆರಡು ವರ್ಷಗಳಿಂದ ಡಯಾಬಿಟಿಕ್ ಇರೋದಕ್ಕೆ ನಮ್ಮ ಮನೆಯಲ್ಲಿ ಸಕ್ಕರೆ ಬಳಕೆ ಇರ್ಬೋದು ತುಂಬಾ ಕಡಿಮೆ.
ಹಾ ಹಾ ನಾನು ಕೇಳೋಣ ಅಂತಿದ್ದೆ. ಹ್ಮ್ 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 ಹ್ಮ್
ಅದಕ್ಕೆ ಬದಲಾಗಿ ಬೆಲ್ಲ ಯೂಸ್ ಮಾಡ್ತೀವಿ.
ಹ್ಮ್
ಸ್ವೀಟಿನ ಅಂಶ, ಕ್ಯಾಲರೀಸ್ ಎಲ್ಲ ಒಂದೇ ತರ ಇದ್ರು ರಿಫೈನ್ಡ್ ಶುಗರ್ಗಿಂತ ಬೆಲ್ಲ ಸೋ ಮಚ್ ಬೆಟರ್.
ಓ ಹ್ಮ್
ಆಮೇಲೆ ಡೇಟ್ಸ್, ಡೇಟ್ಸ್ನ ಇದಕ್ಕೆ ಸ್ವಲ್ಪ ಬಿಸಿನೀರಲ್ಲಿ ನೆನೆಸಿ ಒಂದು ಬರೀ ಇಷ್ಟು ಲಾಡಿಗೆ ನಾನೊಂದು ಮೂರು ಡೇಟ್ ಹಾಕಿದ್ದೀನಿ ಅಷ್ಟೇ.
ಹ್ಮ್ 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 ಹಾ ಇದು ಸಕ್ಕರೆ ಇಲ್ಲ ಇದರಲ್ಲಿ.
ಸೊ ಸ್ವೀಟ್ ನೀವು ಹೇಳ್ದಂಗೆ ಇರ್ಬೇಕು, ಸಕ್ಕರೆ no, it's completely healthy.
Wow.
So ಡೇಟ್ಸ್ಗೆ ಬಿಸಿನೀರು ಹಾಕಿ ಒಂದು ಚಮಚ ತುಪ್ಪ ಅಷ್ಟರಲ್ಲೇ ಮಾಡಿರೋದು.
ಹಾ ಹ್ಮ್
ಅದಕ್ಕೆ ನಿಮಗೆ ಅದು ಸ್ವೀಟ್ ಮುಖಕ್ಕೆ ಹೊಡ್ದಂಗಿಲ್ಲ, ಬಟ್ ಸೇಮ್ ಟೈಮ್ ಸ್ವೀಟ್ ಇದೆ, ತಿನ್ಬೋದು ಆರಾಮಾಗಿ.
ನಾ ಸ್ವೀಟ್ ತಿಂತಾ ಇದ್ದೀನಿ ಅಂತ ನನಗೆ I didn't know. ನನಗೆ ಆ್ಯಕ್ಚುಲಿ ನೀವು ನೀವು ಶುಗರಲ್ಲಿ ಮಾಡಿದ್ದೀರಿ. ನಾನು ಅನ್ಕೊಂಡಿದ್ದೇನು ಗೊತ್ತಾ, ನೀವು ಶುಗರಲ್ಲೇ ಮಾಡಿದ್ದೀರಾ, ಬಟ್ ತುಂಬ ಕಮ್ಮಿ ಪ್ರಮಾಣದ ಶುಗರ್ ಹಾಕಿದ್ದೀರಾ ಅನ್ಕೊಂಡಿದ್ದೆ ನಾನು.
ಇಲ್ಲಪ್ಪ, ಇಲ್ಲ. ಸೊ ಇದು ಈ ಎಲ್ಲ ರೆಸಿಪೀಸ್ ಈಗ ತುಂಬಾ ಜನಕ್ಕೆ ಒಂದು ಕ್ವೆಶ್ಚನ್ ಮಾರ್ಕ್ ಇರುತ್ತೆ ಶರಣ್ ಅವರೇ.
ಹಾ
ಈಗ ವೆಯ್ಟ್ ಲಾಸ್ ಟ್ರೈ ಮಾಡ್ತಾ ಇರ್ತಾರೆ ಅಥವಾ ಡಯಾಬಿಟಿಕ್ ಅಂದ್ರೆ ನಾವು ಯಾವುದೇ ಒಂದು ರೆಸಿಪಿ ಶೇರ್ ಮಾಡಿದ್ರೆ ಮೇಡಮ್ ಡಯಾಬಿಟಿಕ್ಸು ಇದನ್ನ ತಗೋಬೋದಾ ಅಂತ ಕೇಳ್ತಾರೆ.
ಹೌದು. ಹ್ಮ್ ಹ್ಮ್ ಹ್ಮ್
ಸೊ ಇವತ್ತು ಈ ವಿಡಿಯೋ ಮೂಲಕ ನಾನೇನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಎಲ್ಲಾ ತರದ ಸ್ವೀಟಲ್ಲಿ ಈಗ ಆರ್ಟಿಫಿಷಿಯಲ್ ಸ್ವೀಟ್ನರ್ ತಗೋತೀವಿ, ನಂಗೆ ಡಯಾಬಿಟಿಸ್ ಇದೆ ಅಂದ್ರೆ ಸಕ್ಕರೆ ಮಾತ್ರೆ ಕೊಡು ಅಂತೀವಲ್ವಾ, ಸಕ್ಕರೆ ಮಾತ್ರೆ ಇರ್ಬೋದು, ಬೆಲ್ಲ ಇರ್ಬೋದು, ಎಲ್ಲದರಲ್ಲೂ ಸಿಹಿ ಅಂಶ ಇದ್ದೇ ಇರುತ್ತೆ.
ಹ್ಮ್ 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 ಹ್ಮ್
ಸಕ್ಕರೆಗೆ ಕಂಪೇರ್ ಮಾಡಿದ್ರೆ ಬೆಲ್ಲದಲ್ಲಿ ಲಿಟಲ್ ಮೋರ್ ಆಫ್ ಮಿನರಲ್ಸ್ ಅದೆಲ್ಲ ಇದ್ದೇ ಇರುತ್ತೆ.
ಹ್ಮ್
ಬಟ್ ಕ್ಯಾಲರೀಸು ಆಲ್ಮೋಸ್ಟ್ ಈಕ್ವಲ್ ಇರೋದ್ರಿಂದ ಆದಷ್ಟು ಪ್ರಮಾಣನ ನಾವು ಕಡಿಮೆ ಮಾಡ್ಕೊಂಡ್ರೆ, ನೀವು ಹೇಳಿದ್ದೆ ನಾವು it's actually proven.
ಹ್ಮ್ ಹ್ಮ್ ಹ್ಮ್
ಏನಂದ್ರೆ ಒಂದ್ ದಿವಸಕ್ಕೆ ನಾವು ನಾಲ್ಕು ಕಪ್ ಕಾಫಿ ಕುಡಿತೀವಿ ಅಂತ ಇಟ್ಕೊಳ್ಳಿ, ಅದಕ್ಕೆ ಎವ್ರಿ ಡೇ ಒಂದ್ ಚಮಚ ಸಕ್ಕರೆ ಆ ಸಕ್ಕರೆ ಸೊ ನಾಲ್ಕು ಸ್ಪೂನ್ ಶುಗರ್ ಆಯ್ತು ಒಂದ್ ದಿವಸಕ್ಕೆ.
ಸಕ್ಕರೆ ಹಾಕಿ. ಹಾಂ ಹ್ಮ್ ಹ್ಮ್ ಹ್ಮ್
ಒಂದೇ ಸರಿ ಬಿಡು ಅಂದ್ರೆ ಬಿಡಕ್ಕಾಗಲ್ಲ.
ಹ್ಮ್ ಹ್ಮ್
ಸೊ ಏನ್ ಮಾಡ್ಬೇಕು, ಒಂದು ಚಮಚ ಬದಲಾಗಿ ಮುಕ್ಕಾಲ್ ಚಮಚ ಸಕ್ಕರೆ ಹಾಕೊಂಡ್ರೆ ಒಂದು ವಾರದ ನಂತರ ನೀವ್ ಹೇಳಿದ ಮಾತು ಎಷ್ಟು ಸತ್ಯ ಅಂದ್ರೆ, ಯಾರಾದ್ರೂ ಒಂದ್ ಸ್ಪೂನ್ ಶುಗರ್ ಹಾಕಿದ್ರೆ ಯಪ್ಪಾ ಎಷ್ಟು ಬೇಗ ಬಾಡಿ ಅಡಾಪ್ಟ್ ಆಗತ್ತೆ ಅಲ್ಲ ಅಲ್ವಾ?
ಹ್ಮ್ ಹೌದು, ಕರೆಕ್ಟ್ ಕರೆಕ್ಟ್. ನಮ್ಮ ಟೇಸ್ಟ್ ಬಡ್ಸ್ ಇದೆಯಲ್ಲ, ಅಡಾಪ್ಟ್ ಆಗ್ಬಿಡುತ್ತೆ ಅದಕ್ಕೆ.
ಕರೆಕ್ಟ್, ಹೌದು,
ಈಗ ನನಗೆ ಸ್ವಲ್ಪ ಶುಗರ್ ಹಂಗ್ ಹಂಗಂದ್ರೂ ಜಾಸ್ತಿ ಶುಗರ್ ತರ ಅಂತ ಅನ್ನಿಸ್ತಾರೆ, because ಈ taste ಬಡ್ಸ್ಗೆ ರೂಢಿ ಇಲ್ಲ ಅದು.
yes, ಕರೆಕ್ಟ್,
ಅಪರೂಪಕ್ಕೆ ಒಂದ್ಸಲ ಸ್ವೀಟ್ ಬೀಳುತ್ತಲ್ಲ, ಫಟ್ ಅಂತ ಹಂಗೆ ಬರೋ ಅಂಥದ್ದು.
very true.
ನೀವು ಹೇಳಿದ್ರಲ್ಲ, ಬಾಡಿ ನಾವು ಹೆಂಗೆ ಅದನ್ನ ರೂಢಿ ಮಾಡ್ತೀವಿ, ಟ್ರೈನ್ ಮಾಡ್ತೀವಿ ಅಲ್ವಾ, ಎಷ್ಟು ಚಂದ ಇದೆ ನೋಡ್ರಿ.
Train ಮಾಡ್ತೀರಾ ಅಲ್ವಾ?
ನೀವು ಏನು ಕೇಳಿದ್ರು ಅದು.
ಆಮೇಲೆ ನೀವೊಂದು ಐವತ್ತು ವರ್ಷಗಳು ನೀವು ಸಕ್ಕರೆ ಕೊಟ್ಟಿದ್ದು, ಒಂದು ವಾರಕ್ಕೆ ಅದನ್ನ ಅರ್ಧ ಮಾಡ್ಕೊಂಡ್ರೆ ಆ ಒಂದು ವಾರದಲ್ಲಿ ಚೇಂಜ್ ಆಗತ್ತೆ ರೀ.
ಹ್ಮ್ ಹ್ಮ್ ಸೂಪರ್.
ಎಂತ ಒಂದು ಮಿರಾಕಲ್ ದೇಹ ಅಲ್ವಾ?
ಆಮೇಲೆ ಆ ನನಗೆ ಯೂಶಲ್ ನಾನು ಅದು ನೋಡಿ ಎಷ್ಟು ಚಂದ ಇದೆ. ನಾನು ಹೇಳ್ತಾ ಇರೋದು ಬೇಕಾಗಿಲ್ಲ ಅಷ್ಟೊಂದು.
ಹೌದು. ಸರಿ, ನೀವು ಈಗ ಬ್ಯುಸಿ ಶೆಡ್ಯೂಲ್ ಅಲ್ಲಿ, ಶೂಟಿಂಗ್ ಅಲ್ಲಿ ಯಾವ ತರ ನಿಮ್ಮ ಡಯಟ್ ಮೇಂಟೈನ್ ಮಾಡ್ತೀರಾ?
ಹ್ಮ್ ಓ ಸೂಪರ್ ಆಗಿ ಹೇಳಿದ್ರಿ.
ಭಾಳಷ್ಟು ಜನಕ್ಕೆ ಇದು ಗೊತ್ತು, ಇಡೀ ಇಂಡಸ್ಟ್ರಿಯಲ್ಲೂ ಕೂಡ ಆ ವಿಚಾರ ಗೊತ್ತು.
ಹ್ಮ್
ನಾನು ಶೂಟಿಂಗ್ ಊಟ ಮಾಡಲ್ಲ.
ಓಕೆ.
ಒಂದು ಇಪ್ಪತ್ತೆರಡು ವರ್ಷ ಆಗಿರ್ಬೋದು ಮೇಡಮ್ ನಾನು ಶೂಟಿಂಗಿನ ಊಟ ಮಾಡಿ.
ಓ ಓಕೆ.
ಅಂದರೆ ಯೂಶಲಿ ಹೊರಗಡೆ ನಾನು
ಜಾಸ್ತಿ ಊಟ ಪ್ರಿಫರ್ ಮಾಡಲ್ಲ, ನೀವು ತಗೊಳ್ಳಲ್ಲ.
ಮಾಡಲ್ಲ, ಮನೆಯಿಂದನೇ ಬರುತ್ತೆ. ಏನು ಅಕಸ್ಮಾತ್ ಇಲ್ಲಿ ಮನೇಲಿ ಇಲ್ಲದೆ ಇದ್ರೆ, ಹೊರಗಡೆ ಔಟ್ಡೋರ್ಸಲ್ಲಿ ಇದ್ರೆ ಏನು ಅಂತ ನನಗೆ ಎರಡು ಆಪ್ಷನ್ನು.
ಹೊರಗಡೆ ಔಟ್ಡೋರ್ ಶೂಟಿಂಗ್. ಹಾ
ಒಂದು, ನಾನು ಸಿಕ್ಕಾಪಟ್ಟೆ ಫುಡಿ, ಅದೆಲ್ಲರಿಗೂ ಗೊತ್ತು.
ಹಾ
ಊಟ ಅಂದರೆ ಹುಡ್ಕೊಂಡು ಹೋಗಿ ಇಂಥ ಕಡೆ ನೀವು you name it, you name the place, ಅಲ್ಲಿರೋ ಎರಡು ರೆಸ್ಟೋರೆಂಟ್ ಹೆಸರು ಹೇಳ್ತೀನಿ ನಾನು.
ಹಾ
ಹಾಂ, ನನ್ನ ಲೀಸ್ಟಲ್ಲಿ ಇರುತ್ತದು, ಬಕೆಟ್ ಲಿಸ್ಟ್ ಬಕೆಟ್ ಲಿಸ್ಟಲ್ಲಿ ಇರುತ್ತೆ.
ಓ ಮುಂಚೆ ರಿಸರ್ಚ್ ಮಾಡ್ತೀರಾ?
ಎಲ್ಲ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ.
ಮಾಡಿ.
ನನಗೆ ಅದು ಅದು ಮುಗಿಸೋಕ್ಕೇನೆ ಇನ್ನು ಹತ್ತು ವರ್ಷ ಬೇಕು ನನಗೆ.
ಓ ಮೈ, ಆಲ್ರೆಡಿ ಕಂಟೆಂಟ್ ನಿಮ್ಮ ಹತ್ರ ಇದೆ.
ಇದೇ ನನ್ನ ಹತ್ರ ನನಗೆ ಇಂಥದ್ದು ಹಾಂ ಅಂಥವ್ರಲ್ಲ, ಓಕೆ ಟಿಪ್ಟೂರು ಅಂತಂದರೆ ಆ ಟಿಪ್ಟೂರಲ್ಲಿ ಯಾವ ಥರದ್ದು ಅಂತಂದರೆ ಆ ಊರಿನಲ್ಲಿ ಒಂದು ಸ್ಪೆಷಾಲಿಟಿ, ಆ ಊರಲ್ಲಿ ಶೂಟಿಂಗ್ ಇರುತ್ತೆ ಅಂತ ಅನ್ಕೊಳ್ಳಿ, ನನಗೆ ನನಗೆ ಸಿಕ್ಬಿಡ್ತು, ನನಗೆ ಸಿಕ್ತು.
ಹ್ಮ್ ಅವರ ಸ್ಪೆಷಾಲಿಟಿ ಏನು? ಹ್ಮ್ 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 ನಿಮ್ ಊಟ ಸಿಕ್ತು.
ನನಗೆ ಅಕಸ್ಮಾತ್ ಅದೂ ಇಲ್ಲ ಅಂತಂದಾಗ ಅಲ್ಲಿ ಅಲ್ಲಿರುವಂಥ ಗೆಳೆಯರ ಮನೆಯಿಂದ ಮನೆಯಿಂದ ಬರುತ್ತೆ.
ಹ್ಮ್ ಮನೆಯಲ್ಲಿ.
ಇನ್ನೂ ಅದೂ ಆಗಲಿಲ್ಲ, ಸ್ವಲ್ಪ ರಿಮೋಟ್ ಪ್ಲೇಸಲ್ಲಿ ಇತ್ತು ಅಂತಂದರೆ ಅಲ್ಲಿ ನಾನೇ ಕುಕ್ ಮಾಡ್ಕೊತೀನಿ, ಅಲ್ಲಿ ನಾನೇ ಕುಕ್ ಮಾಡ್ಕೊಂತೀನಿ.
ಹ್ಮ್ ಹ್ಮ್
ನಿನಗೆ ನಿಮ್ಗೆ ಇನ್ನೂ ಚಂದ ಹೇಳಬೇಕು ಅಂತಂದರೆ ನನ್ನ ಕ್ಯಾರವನ್ ಇದೆಯಲ್ಲ, ನನ್ನ ಕ್ಯಾರವನ್ ಮುಂದೆ ಒಂದು ಪಕ್ಕದಲ್ಲಿ ಒಂದು ಚಿಕ್ಕ ಪೆಂಡಲ್ ಹಾಕಿರ್ತಾರೆ.
ಓ
ಅದು ಒಂದು ಕುಕ್ಕಿಂಗ್
ಓ ಸೋ ನೈಸ್.
ಒಂದು ಒಂದು ಕುಕ್ಕಿಂಗ್ ಒಂದು ಚಿಕ್ಕ ಅಲ್ಲಿ ಒಗ್ಗರಣೆ ಹಾಕೋದು, ಒಂದು ಶಾರ್ಟಿಗೆ ಓಡ್ ಬರೋದು.
ಎಷ್ಟೊಂದ್ ಜನ ಹೇಳ್ತಾರೆ ನಾನು ಫುಡ್ಡಿ ಅಂತ, ಬಟ್ this actually proves ಎಷ್ಟು ಮಟ್ಟಕ್ಕೆ.
ಕರೆಕ್ಟು. ನಾನು ಅಡುಗೆ ಮಾಡ್ಕೋತೀನಿ ಮನೆಯಲ್ಲಿ ಎಲ್ಲ, ನಂದು ಎಲ್ಲ ಫುಲ್ಲು ನೀವು ಟೂರಿಂಗ್ ಕಿಟ್ ಇರುತ್ತೆ ಅಡುಗೆ, ಅದು ಮಸಾಲೆ ಐಟಮ್ಸ್ ಇರುತ್ತೆ
ಓಕೆ, ಫಸ್ಟ್ ಇಂದ ಈ ಅಭ್ಯಾಸ ಇತ್ತಾ?
ಇತ್ತು ಒಳಗಡೆ.
ಹಾ,
ಇವಾಗ ಒಂಚೂರು ಅದನ್ನ ಅಯ್ಯೋ ಇನ್ಯಾವಾಗ, ಇವಾಗ if not ನಾವು ಯಾವಾಗ ಇನ್ನ ಅಂತ
ಕರೆಕ್ಟ್. ನಿಮ್ಮ ಫ್ಯಾಮಿಲಿಯಲ್ಲಿ ಹೂಸ್ the like ತಂದೆ ತಾಯಿ, ಅಜ್ಜಿ ತಾತ, who's a real good cook? Any influence ಗೊತ್ತಿಲ್ದಂಗೆ?
ಎಲ್ಲರೂ ಚೆನ್ನಾಗಿ ಮಾಡ್ತೀವಿ ನಾವು.
ಹೌದಾ?
ಎಲ್ಲ ಅದೇನಾಗಿದೆ ಗೊತ್ತಾ ನೋಡಿ, ಎಷ್ಟು ಚಂದ ಇದೆ ಅಂತಂದ್ರೆ ನಮ್ಮ ಅಜ್ಜಿಯವ್ರ ಊಟ ಈಗಲೂ ಓಡ್ತಾ ಇದೆ ನಮ್ಮ ಮನೆಯಲ್ಲಿ.
ಓಕೆ, ಅವ್ರ ರೆಸಿಪೀಸು.
ನೋಡಿ ಎಷ್ಟು we are so fortunates.
ಹ್ಮ್
ಯಾಕೆ ನಾನು ತುಂಬ ಲಕ್ಕಿ ಅಂತ ಹೇಳ್ತೀನಿ ಅಂದರೆ, ನಮ್ಮ ತಂದೆಯವರು ಆ ತಾಯಿಯವರ ಅಡುಗೆ ರೆಸಿಪೀಸ್ ಇವೆಲ್ಲ ಓಡ್ತಾ ಇರೋದು.
ಹ್ಮ್ ಹಾ
ನಮ್ಮ ತಾಯಿ ಮದುವೆ ಆಗಿ ಬಂದಾಗ ಅವ್ರಿಗೆ ಅಡುಗೆ ಗೊತ್ತಿರ್ಲಿಲ್ವಂತೆ.
ಹ್ಮ್ ಹ್ಮ್
ಸೊ the first ಅಡುಗೆ ಕಲ್ತಿದ್ದೆ ಅವ್ರ ಅತ್ತೆದು.
ಹ್ಮ್ ಕರೆಕ್ಟ್.
ಸೊ ನಮ್ಮ ತಂದೆಗೆ ಅವ್ರ ತಾಯಿ ಅಡುಗೆ ಮಿಸ್ಸೇ ಆಗಿಲ್ಲ. ಇಡೀ ನಮ್ಮ ಫ್ಯಾಮಿಲಿಯಲ್ಲಿ, ನಮ್ಮ ಖಾನ್ದಾನಲ್ಲಿ ಪಲ್ಲವಿ ಅಡುಗೆ ಈಗ ಸ್ಟಾರ್. ಈಗ ನನಗೆ ಊಟದ ವಿಚಾರದಲ್ಲಿ ವೆರಿ ರಿಚ್ ಮೇಡಮ್.
ವಾವ್. ಆಮೇಲೆ ಜೀವನದಲ್ಲಿ ಏನು ಗೊತ್ತಾ ಶರಣ್ ಅವರೇ, ನನ್ನ ಫಿಲಾಸಫಿನೂ ಅಷ್ಟೇ.
ಹ್ಮ್
ಒಂದು ಮನುಷ್ಯ ದುಡಿಯೋದು ಯಾಕೆ ಅಂದರೆ, ಒಂದು ನಮ್ಮ ಫ್ಯಾಮ್ಲಿನ ಸೇಫ್ ಆಗಿಡಕ್ಕೆ, ಎರಡನೇದು
ಹ್ಮ್
ಲೈಫ್ ಬೆಳಗ್ಗೆ ನಾವು ತಿಂಡಿ ತಿಂತಾ ಇರುವಾಗಲೇ ಗೊತ್ತಿಲ್ದಂಗೆ ಮಧ್ಯಾಹ್ನ ಊಟಕ್ಕೆ ಏನು ಅಂತ ಪ್ಲಾನ್ ಮಾಡ್ತಾ ಇರ್ತೀವಿ.
ಕರೆಕ್ಟ್ ಕರೆಕ್ಟ್
ಮಧ್ಯಾಹ್ನ ಊಟ ಆಗ್ತಾ ಇರುವಾಗೆ ರಾತ್ರಿ ಬಗ್ಗೆ ಯೋಚನೆ ಮಾಡ್ತೀವಿ. ಸೊ ಅದು ಇಷ್ಟು ತಿಂದ್ರು ನಮ್ಗೆ ಇಷ್ಟವಾದದ್ದು ಊಟ ಮಾಡುತ್ತಾ ಏನೇ
ಅದು ದೊಡ್ಡ ಕಂಪ್ಲೇಂಟ್ ನನ್. ಹ್ಮ್ ನಾನು ಬೆಳಗ್ಗೆ ಇನ್ನೂ ತಿಂಡಿನೇ ಆಗಿಲ್ಲ, ಮಧ್ಯಾಹ್ನ ಮಧ್ಯಾಹ್ನ ಸಿಕ್ಕಾಪಟ್ಟೆ ದೊಡ್ಡ ಕಂಪ್ಲೇಂಟ್.
ಮಧ್ಯಾಹ್ನ
ಈಗ ನಮ್ಮ ತಂದೆಗೆ ಒಂದು ಯಾವುದೋ ಒಂದು ಎರಡು ಎರಡು ಹೋಟೆಲಿನ ದೋಸೆ ಸಿಕ್ಕಾಪಟ್ಟೆ ಫೇವ್ರೇಟು ನನಗೂ.
ವೆರಿ ನೈಸ್. ಹ್ಮ್ ಹ್ಮ್
ಅವ್ರನ್ನ ಕರ್ಕೊಂಡು ಹೋಗ್ಬೇಕು ಅಂದ್ರೆ ಒಂದು ಪ್ಲ್ಯಾನ್ ಮಾಡ್ಬೇಕಲ್ವ. ಅದು ಇವತ್ತಿಂದ ಪ್ಲ್ಯಾನ್ ಆದ್ರೇ ನಮ್ಮ ತಂದೆಗೆ ನಾನು ಕರ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ.
ಹೌದು.
ಲೈಫಲ್ಲಿ ಯಾವ ಮೂಮೆಂಟ್ಸು ಮಿಸ್ ಆಗಬಾರ್ದು ಮೇಡಮ್, ಯಾವ ಮೂಮೆಂಟ್ಸು ಮಿಸ್ ಆಗಬಾರ್ದು. You don't know ಯಾವ ಮೂಮೆಂಟು ಮತ್ತೆ ಬರಲಾರ್ದಂಥದ್ದು ಏನೋ, ಯಾವ ಮೂಮೆಂಟೋ ಗೊತ್ತಿಲ್ಲ ನನಗೆ. ಸೊ ಫುಡ್ is one ಏನು I get connected and relish.
Super.
ಬಹಳಷ್ಟು ಜನಕ್ಕೆ ಹೆಲ್ದಿ ಫುಡ್ಡು ಟೇಸ್ಟಿ ಅಲ್ಲ ಅಂತ ಅನ್ನುವಂಥ ಮಿಸ್ಕನ್ಸೆಪ್ಷನ್, ತುಂಬ ತಪ್ಪು ಕಲ್ಪನೆ ಇದೆ.
ಕಲ್ಪನೆ ಶರಣ್ ಅವರೇ. ಒಂದು ಡಯಟ್ ಅಂದ ತಕ್ಷಣ ಅದು ಬೋರಿಂಗ್ ಇರುತ್ತೆ, ಉಪ್ಪಿರಲ್ಲ, ಖಾರ ಇರಲ್ಲ.
ಹ್ಮ್ ಹ್ಮ್
ಮತ್ತೆ ಪಾಪ ನಾನ್ ವೆಜ್ ಪ್ರಿಯರಿಗೆ ಏನು ಅನ್ಕೋತಾರೆ, ನಾನ್ ವೆಜ್ ಮುಟ್ಟಂಗಿಲ್ಲ, ಸ್ವೀಟ್ ಪ್ರಿಯರಿಗೆ ಸ್ವೀಟ್ ತಿನ್ನಂಗಿಲ್ಲ, ಏನೂ ಇಲ್ಲ. ಆ ಥರ ಬ್ಯಾಲೆನ್ಸ್ ಮಾಡಬೇಕು.
ಹ್ಮ್ ಹ್ಮ್
ನೋಡಿ, ಇದು ಹೆಲ್ತಿ ಇದೆ, ಬಟ್ ಯಾವುದ್ರಲ್ಲೂ it is not compromised on taste ಅಲ್ವಾ?
correct. ನಾನು ಅದೇ ಅಂತಾರೆ, ಆ್ಯಕ್ಚುಲಿ ವರ್ಚುವಲಿ ನಾವು ಟೇಸ್ಟ್ ತೋರ್ಸೋಕ್ಕಾಗಲ್ಲ ಎಲ್ಲರಿಗೂ.
ಹೌದು
ಆದರೂ ಕೂಡ what I can say is ಇದರಲ್ಲಿ ಯಾವ ಟೇಸ್ಟಿನ ಕಾಂಪ್ರಮೈಸು ಇಲ್ಲ ಇದರಲ್ಲಿ.
ಅಲ್ವಾ?
ನಾವು ನನ್ಗೆ ಅನ್ಸೋದು ಗೊತ್ತಿಲ್ಲ ಮೇಡಮ್, ನನ್ನ ನನ್ನ ನಾಲೆಡ್ಜು ಊಟದ ವಿಚಾರದಲ್ಲಿ ತುಂಬ ತುಂಬ ಕಮ್ಮಿ.
ಹ್ಮ್ ಹ್ಮ್ ಹ್ಮ್
ಆದರೂ ನನ್ನ ಒಂದು ಚಿಕ್ಕ ಅನಲೈಸ್ ಮಾಡಿರೋ ಅಂಥದ್ದು ಏನು ಅಂತಂದರೆ, ನಾವು ಇದನ್ನ ಕರಪ್ಟ್ ಮಾಡ್ಕೊಂತೀವಿ.
ಹ್ಮ್ ಹ್ಮ್
ತುಂಬ ಟೇಸ್ಟು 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 ಆಯಿಲ್ಲು ಇನ್ನೇನು ಜಾಸ್ತಿ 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 ತೋರಿಸಿ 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 ಪಾಪ ಅದಕ್ಕೆ ತನ್ನ ನಿಜ ಅಂದರೆ ನಾರ್ಮಲ್ ಇದನ್ನ
ಹೌದು ಹೌದು. ಸ್ಟೇಜ್ನ ಬಿಟ್ಟು ಬೇರೆ ತೋರ್ಸ್.
ಬಿಟ್ಟು ಹೋಗ್ಬಿಟ್ಟಿತ್ತು. ಈಗ ನೋಡಿ, ಇದು ನನಗೆ ಆ್ಯಕ್ಚುಲಿ ತುಂಬ ಕಮ್ಮಿ ಸ್ವೀಟ್ ನೀವು ಹಾಕಿರೋವಂಥದ್ದು.
ಕರೆಕ್ಟ್. ಹ್ಮ್ ಹ್ಮ್
ನನಗೆ ಗೊತ್ತಿರೋ ಹಾಗೆ ಬೇರೆಯವ್ರಿಗೆ ಇದು ಒಂದು ಸ್ವೀಟು ರೆಗ್ಯುಲರ್ ಆಗಿ ತಿನ್ನೋರಿಗೆ ಕಮ್ಮಿ ಅನಿಸ್ಬೋದು ಏನೋ, ನನಗೆ I am enjoying this.
ಇರ್ಲಿ, ಆ ಕಮ್ಮಿ ಅನ್ನಿಸ್ ಕರೆಕ್ಟ್.
ಹಿಂಗೆ ತಾನೇ ಇರಬೇಕು ಅಂತೀನಿ ನಾನು, ಹಿಂಗೆ ತಾನೇ ಇರಬೇಕು. ಆ್ಯಕ್ಚುಲಿ ನಾವು ಯೂಶಲಿ ಸಣ್ಣ ಆಗಬೇಕು, ಡಯಟಿಂಗು ಅಂತ.
ಹ್ಮ್
ಈಗ ಹೆಂಗಾಗ್ಬಿಟ್ಟಿದೆ, ಫಾಸ್ಟಿಂಗೇ ಡಯಟಿಂಗ್ ಅಂತ ಅನ್ನೋ ಥರ ಅಲ್ಲ. ಹೆಲ್ದಿ ಈಟಿಂಗ್ ರೀ, ಹೆಲ್ದಿ ಈಟಿಂಗ್ ರೀ ಅಲ್ವಾ?
ಕರೆಕ್ಟ್. ಸೂಪರ್. ಹೌದು
ಡಯಟಿಂಗ್ ಅಂತ ಅನ್ನೋವಂಥದ್ದು ಹೆಲ್ದಿ ಈಟಿಂಗ್ ಅಂತ ಅನ್ನುವಂಥ ವಿಚಾರ ಯಾವಾಗ ಎಲ್ಲ ಕಡೆ ನೋಡಿ.
ಹೌದು
ನೀವು ಆ್ಯಕ್ಚುಲಿ ನಿಮ್ಮ ನಿಮ್ಮ ನಾನು ಆವಾಗಲೇ ಓದ್ಬೇಕಾರೆ ಮಿಲೆಟ್ಸಿನ ಕ್ರಾಂತಿ ಅಂತ ನೀವು ಹೇಳಿದ್ರಿ. ಈಗ ಮತ್ತೆ ಅದನ್ನು ವಾಪಸ್ ತರೋದಕ್ಕೆ ಒಂದು ಕ್ರಾಂತಿ ಆಗಬೇಕು.
ಹೌದು. ನಮ್ಮತನ, ನಮ್ಮ ಊಟನ ವಾಪಸ್ ನಮ್ಮ ಮನೆಗಳಿಗೆ ಬರಕ್ಕೆ.
ಹಾ ಅಲ್ಲ ನೋಡಿ ಎಷ್ಟು ಕಷ್ಟ ಆಗ್ತಾ ಇದೆ ಮತ್ತೆ ನಮಗೆ.
ಹೌದು ಹೌದು ಅವರೇ.
ಆಕ್ಚುಲಿ ಇಲ್ಲಿಂದಾನೇ ಬಂದವರು ನಾವು, ನಿಜವಾದ ರೂಟ್ ಇದು.
ಹೌದಪ್ಪ,
ನಮ್ಮ ಪೂರ್ವಜರು ಎಷ್ಟೋ ತಲೆಮಾರಿನ ಹಿಂದಿನವ್ರು ಇದನ್ನೇ ಮಾಡದಿದ್ದವ್ರು, ನಾವು ಇದನ್ನೇ ತಿಂದು ಬಂದಂಥವ್ರು.
ನಮ್ಮ ಆನ್ಸಿಸ್ಟರ್ಸ್ ಎಲ್ಲ. ಹೌದು ಹೌದು
ಇವಾಗ ನಮ್ಗೆ ಏನೇನೇನೇನೋ ಏನೇನೇನೇನೋ ಹೋಗ್ಬಿಟ್ಟು ಇದಕ್ಕೆ ಏನೇನೋ ತೋರಿಸಿದೀವಿ ನಾವು.
ಹೌದು.
ಈಗ ಮತ್ತೆ ಅದಕ್ಕೆ ಬರೋದಕ್ಕೆ ಒಂದು ಕ್ರಾಂತಿ ಆಗ್ಬೇಕು.
ಸಣ್ಣ ಬದಲಾವಣೆ ದೊಡ್ಡ ಫಲಿತಾಂಶ ಕೊಡುತ್ತೆ ಅಂತ. ಸೊ ನಾ ಹೇಳೋದು, ಈಗ ಒಂದು ಪದ್ಧತಿಯಲ್ಲಿ ಬಂದ್ಬಿಟ್ಟಿದೀವಿ, ಈಗ ಎಷ್ಟೋ ವರ್ಷಗಳಿಂದ ಮನೇಲಿ ಇರತ್ತೆ. ಯಾವ ತರ ಒಂದು ಸ್ಮಾಲ್ ಚೇಂಜ್ ಮಾಡ್ಬೋದಂದ್ರೆ ಡಿಸೈಡ್ ಮಾಡ್ಕೊಳ್ಳಿ. ಈಗ ಸಾಮಾನ್ಯವಾಗಿ ರಾಗಿ ಬ ಬಳಸ್ತೀವಿ ಅಥವಾ ಜೋಳ ಬಳಸ್ತೀವಿ, ಗ್ರೇಟ್, ಅದು ಒಂದು ಸಿರಿಧಾನ್ಯ ಆಲ್ರೆಡಿ ಇದೆ.
ಹಾ
ನಿಮ್ಮ ಸಣ್ಣ ಮಕ್ಕಳಿಗೆ, ಮುಂದಿನ ಪೀಳಿಗೆಗೆ ಇಂಥದ್ದು ಮಾಡಿದಾಗ ಏನಾಗತ್ತೆ, ವಾವ್, ಟೇಸ್ಟಿ ಫುಡ್ಡು ನಮ್ಮತನ ಊಟದಲ್ಲಿ ಬರತ್ತೆ ಅಂತ ಚಿಲ್ಡ್ರನ್ will start enjoying.
ಹೌದು, correct.
ಅವಾಗ ಅದು ನೆಕ್ಸ್ಟ್ ಜನರೇಷನ್ ಕ್ಯಾರಿ ಆನ್ ಆಗುತ್ತೆ.
ಎಷ್ಟು ತರ ಇದೆ, ಏನೇನೇನೋ ಎಕ್ಸ್ಪ್ಲೋರ್ ಮಾಡ್ತಾ ಹೋಗಿ ಇಲ್ಲಿ ಏನು ಇಲ್ವೇನೋ ಅಂತ ಅನ್ಕೊಂಡಿದೀವಿ ನಾವು. ಇನ್ನೂ ಅದನ್ನ ಟ್ರೈ ಮಾಡೋದಕ್ಕೆ ಪೂರ್ವಿಕರು ಎಲ್ಲ ಬರ್ದಿಟ್ಟಿದಾರಲ್ಲ ರೆಸಿಪೀಸು, ಅದನ್ನೆಲ್ಲ ಟ್ರೈ ಮಾಡೋದಕ್ಕೆ ನಮ್ಗೆ ಒಂದು ಲೈಫ್ ಟೈಮೇ ಸಾಲ.
ಅಲ್ಲ, ಹೌದು.
ನಮ್ಮ ಮನೆಯಲ್ಲಿ ರೆಗ್ಯುಲರ್ ಆಗಿ ಜೋಳದ ರೊಟ್ಟಿ ಓಡ್ತಾ ಇರುತ್ತೆ, ಜೋಳದ ನುಚ್ಚಿನ ಉಪ್ಪಿಟ್ಟು ಕೂಡ ಆಗುತ್ತೆ.
ಹ್ಮ್ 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 ಹ್ಮ್
ಆಮೇಲೆ ಜೋಳದ ಮುದ್ದೆ ಮಾಡ್ತೀವಿ ನಾವು, ವೈಟ್ ಮುದ್ದೆ ಅದು.
ಹೌದು, ನನ್ನ ರೆಸಿಪಿಯಲ್ಲಿ ಇದೆ ಅದು. ಈ ಕಾನ್ಸೆಪ್ಟ್ ಆಫ್ the book ಏನ್ ಗೊತ್ತಾ ಶರಣ್ ಅವರೇ, ಕಾಂಪ್ಲಿಕೇಟೆಡ್ ರೆಸಿಪೀಸ್ ಅಲ್ಲ ನಾವು ಮಾಡುವಂಥದ್ದು. ಈಗ ಏನಾಗುತ್ತೆ, ನಮ್ಮ ಮನೇಲಿ ಜಾಸ್ತಿ ರಾಗಿ ಮುದ್ದೆ ಮಾಡ್ತೀವಿ, ಈಗ ನಿಮ್ಮ ಕಡೆ ಮಾಡುವಂಥದ್ದು ನಮಗೆ it's a little different ಅಲ್ವಾ?
correct.
ಫಸ್ಟ್ ನಾನು ನಿಮ್ಮನ್ನ ಭೇಟಿ ಆಗಿದ್ದು ಮೈಂಡ್ ಬರುತ್ತೆ. ಅವಾಗ ಎಷ್ಟು ವರ್ಷದ ಹಿಂದೆ, ಆಲ್ಮೋಸ್ಟ್ ಮೂವತ್ತೇಳು ವರ್ಷಗಳ ಹಿಂದೆ, ಗುರು ವಾಸ್ ಒಂದು one and half two years baby. ನಿಮ್ಮ ಸಿಸ್ಟರ್ ಭರತನಾಟ್ಯಂ ಡಾನ್ಸ್ ಕ್ಲಾಸ್ ಬಂದಾಗ ನೀವು ಬಂದಿದ್ದು, ಆ ಕ್ಲಾಸಲ್ಲಿ ನಾವಿಬ್ರೇ ಟಾಲ್ ಇದ್ವಿ ಅಂತ ನಾವು ನೀವು ಹಿಂದೆ ಹಾಕಿದ್ದು.
ಹಿಂದಕ್ಕೆ ಹಾಕಿದ್ರು.
ಸೊ ಇವತ್ತಿನ ಪರಿಚಯ ಅಲ್ಲ, ಸುಮಾರು ಒಂದು ಮೂವತ್ತೇಳು ವರ್ಷದ ಪರಿಚಯ.
ಸೊ ಹೌದು ಹೌದು ಹೌದು,
ನನಗೆ ಒಂದು ನಿಮ್ಮ ಹತ್ರ ಕೇಳ್ಬೇಕಾಗಿದ್ದದಂದ್ರೆ, ಒಂದು movie star life up and down, ಪ್ರತಿಯೊಬ್ರು life, not only movie star, ಎಲ್ಲಾದ್ರಲ್ಲೂ ಇರುತ್ತೆ, ಬಟ್ ಮೂವಿ ಸ್ಟಾರ್ದು ತುಂಬಾ ಬ್ರಾಡ್ ಆಗಿ ಕಾಣುತ್ತೆ.
ಕಾಣಿಸುತ್ತೆ.
How do you handle the tough times Sharan ಅವರು?
ಏನಿಲ್ಲ, ತುಂಬಾ ಟಫ್ ಟೈಮ್ಸ್ ನೋಡ್ಬಿಟ್ವಲ್ಲ, ಹಂಗಾಗಿ ಇದು ಯಾವ ಟಫು ಯಾವ್ದಿದು ಅಂತ ಅನ್ನೋವಂಥದ್ದು ಏನು ಆ ಜಾಗದಿಂದ ನೋಡ್ಕೊಂಡ್ರೆ ನಿನ್ನೆಗಿಂತ ಬೆಟರ್ ಆಗಿದೀವಲ್ವಾ ಅಂತ ಅನ್ನೋವಂಥದ್ದು.
ಕರೆಕ್ಟ್.
ನಮ್ಮ ಹಾದಿನ ಒಂದ್ಸಲ ನೆನ್ಸ್ಕೊಂಡಾಗ ಇಲ್ಲ ಅಂತ ಕೊರಗುವಂಥದ್ದಕ್ಕೆ ಸಾವಿರ ರೀಸನ್ ಇದ್ರೂ ಕೂಡ ಭಗವಂತ ಅಷ್ಟೇ ಸಾವಿರ ರೀಸನ್ನು ಯಾಕೆ ನೀನು ಬೆಟರ್ ಆಗಿದೀಯಾ ಅಂತನೂ ಒಂದು ಪಕ್ಕದಲ್ಲಿ ಇಟ್ಟಿದ್ದಾನೆ ಪ್ಯಾರಲಲ್.
ಹ್ಮ್
ಅದನ್ನ ಒಂದ್ ಸ್ವಲ್ಪ ಹಿಂಗೆ ತಿರುಗಿ ನೋಡ್ಬಿಟ್ರೆ, ಅಯ್ಯೋ ಗುರು ಎಷ್ಟು ಚೆನ್ನಾಗಿದ್ದೀವಿ ಯಾವಾಗ ಅಂತ ಅನ್ಸುತ್ತೆ ಅಂದ್ರೆ, when you feel that I am healthy,
ಅಲ್ವಾ? ಹ್ಮ್
ಅದಕ್ಕಿಂತ ಒಂದು ದೊಡ್ಡ ರಿಚ್ನೆಸ್ ಏನಿದೆ ಅಂತ ಅನ್ನೋವಂಥದ್ದು.
ಖಂಡಿತವಾಗ್ಲು.
ಇದಕ್ಕಿಂತ ಶ್ರೀಮಂತಿಕೆ ಏನ್ ಬೇಕು?
ಇವತ್ತು ಬೆಳಗ್ಗೆ ಎದ್ದಿದ್ದೀವಿ, ಬದುಕಿದೀವಿ, ನಮ್ಮವರು ಸುತ್ತಮುತ್ತ ಇರೋರು ಬದುಕಿದ್ದಾರೆ, ಅದೇ ಸಾಕಲ್ವಾ?
ಗಿಫ್ಟ್ ಅಲ್ವಾ? ಇದಾರೆ, ಗಿಫ್ಟ್ ಅಲ್ವಾ ಅದು?
ಹೌದು,
ಸೊ ಈ ಈ ಶ್ರೀಮಂತಿಕೆಯಿಂದ ನಿಮ್ಮ ಪ್ರೊಫೆಷನಲಿನ ups and downs part and parcel of life, ಅದು ಖಂಡಿತವಾಗ್ಲೂ ಅದಿರುತ್ತೆ.
correct
ಅದನ್ನ ನೀವು ಅಕ್ಸೆಪ್ಟ್ ಮಾಡಲಿಲ್ಲ ಅಂದಾಗ ಮಾತ್ರ ನಿಮ್ಗೆ ನೋವು. It is nature which is giving you something.
correct.
ಅದನ್ನ ಅಕ್ಸೆಪ್ಟ್ ಮಾಡಿಬಿಟ್ರೆ ಸಂತೋಷ ನನಗೆ. ಅದನ್ನ ನೀವು ಯಾವಾಗ ಆಲ್ಟರ್ ಮಾಡ್ತೀನಿ ಅಂತ ಹೋಗ್ತೀಯಾ ಅಥವಾ ಅದನ್ನ ಅಯ್ಯೋ ಅಂತ ಹೋಗ್ತೀನಿ ಅಂದಾಗಲೇ ಮೇಡಮ್ ನಿಮಗೆ ಕಷ್ಟ.
ಹ್ಮ್ ಹ್ಮ್ ಹ್ಮ್
ಭಾಳ ಈಸಿಯಾಗಿ ನಾನು ಸಿಂಪಲ್ ಆಗಿ ಹೇಳಬೇಕು ಅಂತಂತಂದ್ರೆ, ನನ್ನ ಏಜ್ ಯೂಶಲಿ ನಾನು ನಿಜವಾದ ಏಜನ್ನು ಹೇಳ್ಬಿಟ್ರೆ ನಂಗೆ ನನಗೆ ಏನು ತೊಂದರೆ ಇಲ್ಲ, ಎಸ್.
ಹ್ಮ್
ಆದರೆ ನಾನು ಏನೇ ಹೊರಗಡೆ ಹೇಳಿದ್ರು ಕೂಡ ಒಳಗಡೆ ಒಂದು ಸಿಸ್ಟಮ್ ಇದೆಯಲ್ಲ, ಅದು ನನ್ನ ಏಜನ್ನ ಹಂಗೆ ರಿಯಾಕ್ಟ್ ಮಾಡ್ತಾ ಇರುತ್ತದು.
ಹ್ಮ್
ನಾನು ಅದನ್ನು ರೆಸ್ಪೆಕ್ಟ್ ಮಾಡಲೇಬೇಕು, ಅಕ್ಸೆಪ್ಟ್ ಮಾಡಬೇಕು. ನೀವು ಯಾವಾಗ ಅದನ್ನು ಅಕ್ಸೆಪ್ಟ್ ಆ್ಯಂಡ್ ರೆಸ್ಪೆಕ್ಟ್ ಮಾಡ್ತೀರಿ, ಎಸ್, ಲೈಫು ತುಂಬ ಚಂದವಾಗಿರುತ್ತೆ.
ಅಲ್ವಾ?
ಆ್ಯಂಡ್ it is cycle. ತುಂಬ ದೊಡ್ಡ ಫಿಲಾಸಫರ್ ಅಲ್ಲ ನಾನು, ಆದ್ರೂ ಕೂಡ ಹ್ಞೂ
ಇಲ್ಲ, ಇದು ನಿಮ್ಮ ಆ, ನಿಮ್ಮ ಮನದಾಳದ ಮಾತುಗಳು, how you are handling it ಅಂತ.
ಹಾಂ ಅಷ್ಟೇ. ಏನು ಚಂದ ಮುಗಿಬೇಕು, ಗ್ರೇಸ್ಫುಲಿ ಗ್ರೇಸ್ಫುಲಿ ಫಿನಿಶ್ ಆಗೋದಲ್ಲ, ಕಂಪ್ಲೀಟ್ ಆಗುವಂಥದ್ದು.
ಹೌದು, ವೆರಿ ಬ್ಯೂಟಿಫುಲ್, ವೆರಿ ಕಂಪ್ಲೀಟ್ ಆಗೋದಕ್ಕೂ.
ತುಂಬ ಚಂದ, ತುಂಬ ವ್ಯತ್ಯಾಸ ಇದೆ ಫಿನಿಶ್ ಆಗೋದಕ್ಕೂ ಕಂಪ್ಲೀಟ್ ಆಗೋದಕ್ಕೂ.
ಕರೆಕ್ಟ್ ಕರೆಕ್ಟ್
ಕಂಪ್ಲೀಟ್ ಆಗಬೇಕು. ಸೊ ಆ ಕಂಪ್ಲೀಟ್ಗೆ ಭಗವಂತ ಎಲ್ಲವನ್ನೂ ಇವತ್ತು ದೇವರು ನನಗೆ ಕೊಟ್ಟಿರೋ ಅಂಥದ್ದು. ನೋಡಿ, ನಿಮ್ಮಂಥವ್ರು ಒಂದು ಊಟ ಕೊಡ್ತಾರೆ ಅಲ್ಲಿಂದ ಅಂತಂತಂದ್ರೆ how rich I am ಅಂತ ಅಂತ ಅನ್ನುವಂಥದ್ದು. ಗುರು ಇದ್ದಾರೆ, ಯತಿ ಇದ್ದಾರೆ.
ಇದ್ದಾರೆ.
ಸೊ ಇಷ್ಟು ಚಂದನೆಯ ಒಂದು ದೊಡ್ಡ ಬಳಗ ನನಗೆ ನನ್ನ ಜೊತೆಯಲ್ಲಿ ಇರೋವಂಥದ್ದು. ನಾನು ಅವಾಗ ಅವಾಗ ಜಗ್ಗೇಶ್ ಸರ್ ಅವ್ರನ್ನ ಸುಮ್ಮನೆ ಕುತ್ಕೊಂಡು ಕೇಳ್ತಾ ಇರ್ತೀನಿ ಅವ್ರ ಮಾತನ್ನ.
ಹ್ಮ್ ಹ್ಮ್ ಹೌದು,
ಅದೊಂದು ಬ್ಯಾಂಕ್, ಅದು ಅನುಭವದ ಅನುಭವದ ಬ್ಯಾಂಕ್ ಮೇಡಮ್. ನಾನು ಸುಮ್ಮನೆ ಇದೊಂದು ಇದಕ್ಕೋಸ್ಕರ ಎಲ್ಲೋ ರೆಕಾರ್ಡ್ ಆಗ್ತಾ ಇದೆ ಅಂತ ಅನ್ನೋದಕ್ಕೋಸ್ಕರ ಹೇಳಲ್ಲ. ನನ್ನ ಫೇವ್ರೆಟ್ ವ್ಯಕ್ತಿ ವ್ಯಕ್ತಿತ್ವ ಅವರು.
<laughs>
ಅವರು ನೋಡ್ಕೊಂಡು ಬಂದಂಥ ಹಾದಿ. ಇವತ್ತು ನೀವು ನೀವು ಹೇಗೆ ಹ್ಯಾಂಡಲ್ ಮಾಡ್ತೀರಾ ಅಂತ ನೀವು ಕೇಳಿದಾಗ ಚಕ್ ಅಂತ ನನಗೆ ಅವರೇ ನೆನಪು ಬರ್ತಾರೆ. ಅವ್ರು ನೋಡಿದ ಕಷ್ಟಗಳು ನಾವು ನೋಡಿಲ್ಲ. ನೀವು ಹೇಳಿದ್ರಿ ಮೇಡಮ್ ನನಗೆ ಇಪ್ಪತ್ನಾಲ್ಕನೇ ವರ್ಷಕ್ಕೇ ಸ್ಟ್ರೆಸ್ಫುಲ್ಲಿಂದ ಆಗುವಂಥ ಡಯಾಬಿಟಿಸ್ಗೆ ನೀವು ಒಳಗಾಗ್ತೀರಾ ಅಂತ ಅನ್ನೋದಾದರೆ ಅದ್ರ ಹಿಂದಿನ ಹೋರಾಟ ನಿಮ್ಮದು ಇದೆಯಲ್ವ.
ಒಂದು ಹೌದು,
ಈ ನಿಟ್ಟಿನಲ್ಲಿ ನೀವೆಲ್ಲ ನನಗೆ ಇನ್ಸ್ಪಿರೇಷನ್ ಮೇಡಮ್. ನೀವೆಲ್ಲರೂ ನನ್ನ ಬದುಕಿನಲ್ಲಿ ಇನ್ಸ್ಪೈರ್ ಮಾಡಿದ್ದೀರಿ. ಹಿಂಗಂದಾಗ ಅವ್ರಿಗಂಗಾಗಿದೆ. ಇವತ್ತು ದೇವರು ಇಷ್ಟು ಚಂದ ಕೊಟ್ಟಿರ್ಬೇಕಾದ್ರೆ ಇದನ್ನ ಇನ್ನೂ ಎಷ್ಟು ದಿವಸ ಚಂದನೇ ಚೆಂದಾಗಿ ನಡ್ಸ್ಕೊಂಡು ಹೋಗ್ಬೋದು ಅಂತ ಅನ್ನುವಂಥ ಪ್ಲ್ಯಾನಲ್ಲಿ ಇರ್ತೀನಿ ಹೊರ್ತು ಇನ್ನು ಲೈಫನ್ನ ಬಂದಂಗೆ ತೊಗೊಂಡ್ಬಿಟ್ರೆ ಭಾಳ ಚೆನ್ನಾಗಿದೆ.
ಕರೆಕ್ಟ್
ಸೊ ಹಾಗಾಗಿ ಅಪ್ಸ್ ಆ್ಯಂಡ್ ಡೌನ್ಸ್ ಏನು ಮ್ಯಾಟ್ರ್ ಆಗಲ್ಲ.
ಅಲ್ಲ,
It comes to health, yes, ಅವಾಗ ಖಂಡಿತವಾಗ್ಲೂ ಮ್ಯಾಟರ್ಸ್, ಡೆಫಿನೆಟ್ಲಿ ಮ್ಯಾಟರ್ ಆಗುತ್ತೆ.
very true, it matters. ಆ್ಯಂಡ್ ತುಂಬ ಜನ ಒಂದು ಫೀಲ್ ಮಾಡೋದೇನು ಗೊತ್ತಾ ಶರಣ್ ಅವರೇ, ಒಂದು ಲೈಫ್ ಇಷ್ಟ ಬಂದಿದ್ದು ಮಾಡ್ತೀನಿ ಅಂತಾರೆ, ತಪ್ಪಿಲ್ಲ ಆ, ಊಟದ ವಿಚಾರದಲ್ಲಿ ಏನೇ ಇರ್ಬೋದು, ಬಟ್ ಎಲ್ಲೋ ಒಂದು ನೀವು ಹೇಳಿದ್ರಿ ಒಂದು ಲಕ್ಷ ನಮಗೆ ಕನಸಿರ್ಬೋದು.
ಹ್ಞೂ ಕರೆಕ್ಟ್ ಕರೆಕ್ಟ್. ಹಾಂ ಹ್ಞೂ
ಸೊ ಇವತ್ತಿಂದ ಒಂದು ಆರೋಗ್ಯದ ಕಡೆಗೆ ಒಂದು ಬದಲಾವಣೆ ಮಾಡಿಕೊಂಡ್ರೆ, so let us say okay your twenty years, ಯಾರಿದ್ ನೋಡ್ತಾ ಇದ್ರೆ ನೀವು ಇಪ್ಪತ್ತು ವರ್ಷ ಅಂತ ಇಟ್ಕೊಳ್ಳಿ, ಇವತ್ತು ನೀವು ಬೆಟರ್ ಹೆಲ್ತ್ ಮಾಡ್ಕೊಂಡ್ರೆ by the time your sixty seventy ನಿಮ್ಮ ಲೈಫ್ ಎಷ್ಟು ಚಂದ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಈಗ ಯಾವುದೇ ಮನುಷ್ಯನಿಗೆ ಏನ್ ಬಿಗ್ಗೆಸ್ಟ್ ಗಿಫ್ಟ್ ಅಂದ್ರೆ, ನನ್ನ ಕೆಲಸ ಎಷ್ಟೇ ವಯಸ್ಸಾದ್ರೂ ಮಾಡ್ಕೊಳ್ಳೋಷ್ಟು ಶಕ್ತಿ ನನಗೆ ಕೊಟ್ರೆ ಸಾಕು ಅಂತಾರೆ.
ಕರೆಕ್ಟ್ ಕರೆಕ್ಟ್.
ಅಲ್ವಾ?
Correct correct correct
so ಆ ಶಕ್ತಿ ನಾನು ಅರವತ್ತಕ್ಕೆ ದಿಢೀರಂತ ಜ್ಞಾನೋದಯ ಆಗ್ಬಿಟ್ಟು ನಾನು ಇವಾಗಿಂದ ಆಗ್ತೀನಿ ಅಂದ್ರೆ ಆಗತ್ತೆ, ಸ್ಲೋ ಆಗತ್ತೆ. ಬಟ್ ಟ್ವೆಂಟಿಯಲ್ಲೇ ಸ್ಟಾರ್ಟ್ ಆಗಿದ್ರೆ ಎಷ್ಟು ಚಂದ ಅಲ್ವಾ?
correct. ಚಂದ. ಈಗ ನನಗೆ ಅದಕ್ಕೊಂದು ಹೇಳ್ತೀನಿ ನಿಮಗೆ, ನನಗೆ ನನ್ನ ಮೆಟಬಾಲಿಸಮ್ ಇದೆಲ್ಲ ತುಂಬ ಚಂದ ಇದೆ.
ಹ್ಮ್ ಹ್ಮ್ ಡೈಜೆಸ್ಟ್ ಆಗತ್ತೆ, ನಿಮ್ಗೆ ವೆಯ್ಟ್ ಹಾಕೊಳ್ಳಲ್ಲ,
ನಾನು ಏನು ತಿಂದ್ರೂ ಆ ದಪ್ಪ ಆಗ ಹಂಗಂದ್ಬಿಟ್ಟು ಹಂಗಂದ್ಬಿಟ್ಟು ನಾನು ಎಲ್ಲೇನೂ ಕೂಡ ನಾನು ಅದನ್ನ ಮಾಡ್ಕೊಳ್ಳಲ್ಲ.
ಮಿಸ್ಯೂಸ್ ಮಾಡಲ್ಲ.
ನಾನು ಭಾಳಷ್ಟು ಜನ ತಪ್ಪು ತಿಳ್ಕೊಂಡಿದ್ದಾರೆ. ನಾನು ಇಲ್ಲಿ ಯೂಶಲಿ ಹೋಟೆಲ್ಗೆ ಹೋದಾಗ ಸ್ವಲ್ಪ ಆಯಿಲ್ ಕಮ್ಮಿ ಹಾಕಿ ಅಂತೀನಿ, ಅದನ್ನ ದೋಸೆಗೆ ಬೆಣ್ಣೆ ಕಮ್ಮಿ ಹಾಕಿ ಅಂತೀನಿ.
ಹ್ಮ್ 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 ಹ್ಮ್
ಅದನ್ನ ಮಾಡೋದ್ರಿಂದ ನಾನು ಹಿಂಗಿದ್ದೀನಿ ಅಂತ ಅನ್ಕೊಳ್ತಾರೆ, ತಪ್ಪು. ಅದನ್ನ ತಿಂದರೂ ನಾನು ಹಿಂಗೆ ಇರ್ತೀನಿ.
ಹಾ ಹಾ
ಆದರೆ ನನಗೆ ಗೊತ್ತಿಲ್ಲದೆ ನನ್ನ ಮೈ ಒಳಗಡೆ ಏನೋ ಬೇಕಾಗಿಲ್ಲ ನನಗೆ, ಈ ಮೈಗೆ ಅದು ಬೇಡ, ಬೇಕು ಅಷ್ಟು ಜಾಸ್ತಿ ಬೇಡ.
ಅಲ್ಲ ಅಲ್ವಾ? ಹ್ಮ್ ಕರೆಕ್ಟ್.
ಈ ಈ ಒಂದು ಮೀಟರ್ <laughs> ಇಲ್ಲಿ ಇದ್ಬಿಟ್ರೆ ತುಂಬಾ ಚೆನ್ನಾಗಿರುತ್ತೆ ಲೈಫ್. ಅದು ಊಟ ಆಗಿರ್ಬೋದು, ಬದುಕಾಗಿರ್ಬೋದು, ಏನೇ ಆಗಿರ್ಬೋದು, ಅದು ಬೇಡ.
Pointer I wanted to ask Sharan ಅವರೇ, ಇದು ಯಾಕೆ ಕೇಳ್ತಾ ಇದ್ದೀನಿ ಅಂದ್ರೆ, ಈಗ ನಾವು ಆಸ್ ಪೇರೆಂಟ್ಸ್ ನಾವೆಷ್ಟೋ ಅಪ್ಸ್ ಅಂಡ್ ಡೌನ್ಸ್ ನೋಡಿದೀವಿ, ದುಡ್ಡಿಲ್ದೇ ಇರೋದು ನೋಡಿರ್ತೀವಿ. ಆಮೇಲೆ ಒಂದು ಸ್ಟೇಬಲ್ ಲೆವೆಲ್ ಬಂದಾಗ ನಮ್ಮ ಚಿಲ್ಡ್ರನ್ ಇರ್ತಾರೆ. ಬಟ್ ನಾವು ಅಷ್ಟೆಲ್ಲ ಕಷ್ಟ ನೋಡಿದೀವಿ ಅಂತ ಆಸ್ ಅ ಪೇರೆಂಟ್ ಏನ್ ಮಾಡ್ಬೋದು ನಾವು for children to be strong and to face this world?
ಏನಿಲ್ಲ ಮೇಡಮ್, ಅವ್ರ ಕೆಲಸಗಳನ್ನ ಅವ್ರು ಮಾಡ್ಕೊಳ್ಳಿಕ್ಕೆ ಬಿಡ್ಬೇಕು first.
Children should do their job.
ಹೌದು ಹೌದು ಹೌದು.
Hmm
ಆಮೇಲೆ ಒಂದಲ್ಲ ಒಂದು ದಿವಸ ನಾನು ಇದನ್ನೆಲ್ಲ ನನಗೆ ಬರುತ್ತೆ ಈ ಜವಾಬ್ದಾರಿ ಅಂತ ಅನ್ನೋದನ್ನ ಅವಾಗವಾಗ ಹೇಳುವಂಥ ಕೆಲಸ, ಬರೀ ಹೇಳಿದ್ರೆ ಆಗಲ್ಲ.
hmm hmm hmm
ಮತ್ತೆ ಇದು ಊಟಕ್ಕೆ ಬರ್ತೀನಿ ಸುಮ್ಮನೆ.
hmm
ಊಟ ಮಾಡುವಂಥ ಸಮಯದಲ್ಲಿ ಈ ಮೊಬೈಲ್ ನೋಡ್ಕೊಂಡು ಊಟ ಮಾಡುವಂಥ ಒಂದು ಅಭ್ಯಾಸ ಹವ್ಯಾಸ ಇದೆಲ್ಲ ಬಹಳ ಎಷ್ಟು
hmm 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 hmm
ಕೆಟ್ಟ ಅಭ್ಯಾಸ ಅಂತಂತಂದ್ರೆ ಅದನ್ನ, ಯಾಕಂದ್ರೆ ಸುಮ್ಮನೆ ನನಗೆ ಹೇಳೋದು ನನ್ಗೆ ಗೊತ್ತಿಲ್ಲ, ಯಾಕಂದ್ರೆ ನಾನು ಅದನ್ನು ಫುಡ್ಡಿನೋ ಅಥವಾ ನನಗೆ ಅದು ಇಷ್ಟನೋ ಏನು ಗೊತ್ತಿಲ್ಲ.
ಹೌದು
ಇದು ಅ ಪಾರ್ಟ್ ಆಫ್ ನೇಚರ್, ಇದನ್ನು ಒಂದು ಪಾರ್ಟ್ ಆಫ್ ನೇಚರ್, ನೇಚರಿನ ಒಂದು ಭಾಗ ನಾವು ಅಷ್ಟೇ.
ಹೌದು ಹೌದು ಹೌದು
ಒಂದು ಪಾರ್ಟ್ ಆಫ್ ನೇಚರ್ ಇನ್ನೊಂದು ಪಾರ್ಟ್ ಆಫ್ ನೇಚರ್ನ ಸೇರೋ ಅಂತ ಒಂದು ಘಳಿಗೆ ಅದು. ಎಷ್ಟು ಚಂದ ಇದೆ ಆ ಮೂಮೆಂಟ್. ಅದನ್ನ ಯಾವುದೋ ಮೊಬೈಲಲ್ಲಿ ಇಲ್ಲಿ ಏನೋ ಒಂದು ಕ್ರಿಯೆ ಆಗ್ತಾ ಇದೆ, ಎಷ್ಟು ಅದ್ಭುತವಾದ ಕ್ರಿಯೆ ಅದು.
See, cooking is an art of love.
ಹ್ಮ್ ಹ್ಮ್
ಅದಕ್ಕೆ ನೋಡಿ, ಎಷ್ಟು ದೊಡ್ಡ ಮಿಶ್ಲಿನ್ ಸ್ಟಾರ್ ರೆಸ್ಟೋರೆಂಟ್ ಹೋಗಿ ನಿಮ್ಮ ಫೇವ್ರೆಟ್ ಫುಡ್ ಏನಂದ್ರೆ ನಮ್ಮ ಅಜ್ಜಿ ಮಾಡ್ತಾ ಇದ್ದಿದ್ದೆ ಅಂತಾರೆ.
ಹೌದು ಹೌದು,
ಯಾಕಂದ್ರೆ ಅವರು ನಮ್ಮವ್ರಿಗೆ ಅಂತ ಪ್ರೀತಿಯಿಂದ ಮಾಡ್ತಾರೆ.
ಖಂಡಿತ ಖಂಡಿತ, ಹೌದು
ಆ ಊಟ ಬಡಿಸಿದಾಗ ತಾವು ಹೇಳ್ದಂಗೆ ಆ ಪ್ರೀತಿಯಿಂದ ಮಾಡಿರೋ ಅಡಿಗೆಯನ್ನ ನಾವು ಪ್ರೀತಿಯಿಂದ ಊಟ ಮಾಡಿದ್ರೆ ಮೈಂಡ್ಫುಲ್ ಈಟಿಂಗ್ ಅಂತ ಏನ್ ಕರಿತೀವಿ, ಏನ್ ದೊಡ್ಡ ದೊಡ್ಡ ಪದಗಳು, ನೀವೆಷ್ಟು ಸಿಂಪಲ್ ಆಗಿ ಹೇಳಿದ್ರಿ ಅದನ್ನ ಹ್ಮ್
ಹೌದು, ಹ್ಮ್ ಹೌದು ಹೌದು ಅಲ್ವಾ? ನೋಡಿ ಮೇಡಮ್, ಇದರಲ್ಲಿ ಏನೇನು ಓದಿದೆ, ನಿಮ್ಮ ಶ್ರಮ ಎಷ್ಟಿದೆ ಇದರಲ್ಲಿ.
ಅಲ್ವಾ? ಹೌದು
ಇದು ಎಲ್ಲಿಂದ ಎಲ್ಲಿಂದನೋ ಯಾರೋ ಎಷ್ಟು ಜನ ರೈತರು ಇದನ್ನ ಬೆಳೆದು ಒಂದು ಒಂದು ಹೋಲ್ ಲಡ್ಡು ಆಗಿದೆ.
<laughs> ಅಲ್ವಾ? ಹೌದು ಹೌದು ಹೌದು
ಇಷ್ಟು ಆ ಟೈಮ್ ಅದನ್ನ ಅದನ್ನ ಕೊಡಿ, ಅದನ್ನ ಎಂಜಾಯ್ ಮಾಡಿ. ಗೊತ್ತಿಲ್ಲ ನಮಗೆ for how long ನಮಗೊಂದಿಷ್ಟು ದಿವಸ ಅಂತ ಇಲ್ಲಿ ಅಲರ್ಟ್ ಆಗಿದ್ದೀವಿ ಅಷ್ಟೇ ನಾವು.
correct correct correct. ಹೌದು.
ಅದಾದ ನಂತರ ಬೇಕು ಅಂತಂದ್ರು
ಎಸ್, ಚಿಲ್ಡ್ರನ್ ಈ ವಯಸ್ಸಲ್ಲಿ ಕಲ್ತಾಗ ಅವರು ಮುಂದಿನ ಅವರ ಫ್ಯಾಮಿಲಿಯಲ್ಲೂ ಅದು ಗೊತ್ತಿಲ್ದಂಗೆ it comes as a part of a family.
ಹ್ಮ್ ಹೌದು,
ಕೇವಲ ಒಂದು ಎಜುಕೇಶನ್ ಕೊಟ್ಟಾಗ ಮಾತ್ರ ನಮ್ಮ ಕರ್ತವ್ಯ ಮುಗಿಯಲ್ಲ.
ನಾನು ತುಂಬಾ ಚೆಂದಾಗಿ ನಾನು ಬಹಳ ಗಮನಿಸಿದ್ದೀನಿ ಇದನ್ನ.
ಇಂಥದ್ದು ಸಣ್ಣ ಸಣ್ಣದು. ಹಾ, ಈಗ ಇಪ್ಪತ್ನಾಲ್ಕು ಅವರಲ್ಲಿ ಅಮ್ಮಮ್ಮ ಅಂದ್ರೆ ನಮ್ಮ ಊಟದ ಸಮಯ ಒಂದು ಲಂಚು, ಬ್ರೇಕ್ಫಾಸ್ಟ್, ಡಿನ್ನರ್ ಅಂದ್ರೆ ಡೇ ಒಂದು thirty five forty five minutes.
ನಲವತ್ತೈದು ನಿಮಿಷ ಹ್ಮ್ ಅಷ್ಟು ಕೊಡಿ
ಆ ಫಾರ್ಟಿ ಫೈವ್ ಮಿನಿಟ್ಸ್ ನಿಮ್ಮ ದೇಹಕ್ಕೆ, ನಿಮ್ಮ ಇದಕ್ಕೆ, ನಿಮ್ಮ ಜೊತೆಗಿರೋರು ಮಾತಾಡ್ಸಕ್ ಕೊಟ್ರೇನೆ ಸಾಕಲ್ವಾ?
ಅಲ್ವಾ? ಹಾ ಅಲ್ವಾ? ಅದು ಒಂದು ಬಿಟ್ಟು ಅಲ್ಲೊಬ್ರು ಅಲ್ಲಿ ಕೂತ್ಕೊಂತಾರೆ, ಇಲ್ಲೊಬ್ರು ಕೂತ್ಕೊಂತಾರೆ.
ಎಸ್,
ಅದೊಂದು ಕಾಲ ಇತ್ತು ಗೊತ್ತಾ, ಎಲ್ಲ ಚಂದ.
ಎಲ್ಲರೂ ಕೆಳಗ್ ಕೂತ್ಕೊಂಡು ನಮ್ಮ ಭಾನುವಾರ ಆದ್ರೆ ನಮ್ಮ ಅಜ್ಜಿಯವ್ರು ಏನ್ ಮಾಡೋರು, she was so particular, ನಮ್ಮೆಲ್ಲ ಕಸಿನ್ಸ್ ಬರ್ಬೇಕಾಗಿತ್ತು.
ಹ್ಮ್ ಹಾ ಹ್ಮ್ ಹ್ಮ್
ಸೊ ಎಲ್ಲ ದೊಡ್ಡ, ನಾನು ಸ್ಕೂಲಲ್ಲಿದ್ದೆ. ಸೊ ನಮ್ಮ one or two years age gap ಅಲ್ಲಿ ನಮ್ದು ಏನ್ ಕೆಲಸ ಅಂದ್ರೆ ತರಕಾರಿ ಬಿಡಿಸೋದು, ಕಟ್ ಮಾಡೋದು, ನಮ್ದು ಇದಲ್ಲ, ಬೆಳ್ಳುಳ್ಳಿ ಬಿಡಿಸೋದು, ಈರುಳ್ಳಿ ಸಿಪ್ಪೆ ಬಿಡಿಸೋದು. All the ladies used to sit and cook standard menu. Vegetable biryani ಮಾಡೋರು, ಮಟನ್ ಪೆಪ್ಪರ್ ಫ್ರೈ ಮಾಡೋರು, ವಡೆ ಮಾಡೋರು, ಪಾಯಸ ಮಾಡೋರು, ವೈಟ್ ರೈಸ್, ರಸಮ್, ಇಷ್ಟೇ ಆಯ್ತಾ.
ಆಹಾ
ಬಟ್ ಇದೇ ಮೆನ್ಯೂನ ನಾವೆಲ್ಲ ಕೆಳಗೆ ಕೂತ್ಕೊಂಡು ಊಟ ಮಾಡ್ತಾ ಇದ್ವಿ. ಫಸ್ಟ್ ಎಲ್ಲ ಚಿಲ್ಡ್ರನ್ ವುಡ್ ಫಿನಿಶ್, ಆಮೇಲೆ ದೊಡ್ಡವ್ರು ಕೂತ್ಕೊಂಡು ಊಟ ಮಾಡೋರು. ಬಟ್ ಆ ಬಾಂಧವ್ಯ ಇವತ್ತು ಸುಮಾರು ನಲ್ವತ್ ನಲ್ವತ್ತೈದು ವರ್ಷಗಳಾಗಿದೆ.
ಹ್ಮ್
ಇವತ್ತು ಕಸನ್ಸ್ ಹಲೋ ಅಂದಿದ ತಕ್ಷಣ that fragrance is there.
Wow, ನೋಡಿ
And ಎಷ್ಟು ನೀನ್ ರಿಚ್ ಅಂತ ಹೇಳಿದ್ರೆ, ನಿಮ್ಮ ಸಂಪತ್ತೇನಂದ್ರೆ ಮೆಮರೀಸ್. ನಾವು ಡೆತ್ ಬೆಡ್ ಅಲ್ಲಿ ಇದ್ದಾಗ ನಿನ್ನ ಅಚೀವ್ಮೆಂಟ್ಸ್ ಏನು ಅಂದ್ರೆ ನಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಜ್ಞಾಪಕ ಬರಲ್ಲ, ನಮ್ಮ ಅವಾರ್ಡ್ಸ್, ಸರ್ಟಿಫಿಕೇಟ್ಸ್, ರಿವಾರ್ಡ್ಸ್ ಯಾವುದು ಬರಲ್ಲ, Memories ಮಾತ್ರ ಬರುತ್ತೆ.
memory.
So as a human being every day ಮಲ್ಗಕ್ ಮುಂಚೆ ಅಟ್ಲೀಸ್ಟ್ ಒಂದು ಟೂ ಸೆಕೆಂಡ್ಸ್ ಒಂದು ಒಳ್ಳೆ ಮೆಮರಿ ನಾವು ಕ್ಯಾಪ್ಚರ್ ಮಾಡ್ಕೊಂಡ್ರೆ ಇವತ್ತು ಬದುಕಿರೋದು ಸಾರ್ಥಕ ಅಂತ ನನಗನ್ಸುತ್ತೆ
Correct correct see how rich we are ಅಂತ ನಾನು ಹೇಳ್ತಾ ಇರೋದು.
ಅಲ್ವಾ?
ಇದನ್ನ ತಾನೇ ನಾವು ಮುಂದಿನ ಜನ್ರೇಷನ್ ಬಿಟ್ಟು ಹೋಗ್ಬೇಕಾಗಿರೋ. ಈಗ ನಮ್ಗೆ ಗೊತ್ತಿಲ್ಲದೆ ನಮ್ಮ ಹಿಂದಿನ ಜನ್ರೇಷನ್ ಅವರು ಒಂದೇನೋ ಒಂದು ಚಿಕ್ಕ ಒಂದು ಫಾರ್ಮುಲಾನ ಸೆಟ್ ಮಾಡಿ ಹೋಗಿದ್ದಾರೆ ಗೊತ್ತಾ.
ಹೌದು ಹೌದು ಹೌದು
ಅದೆಷ್ಟು ರಿಚ್ ಆಗಿತ್ತು ಅಂತ ಅನ್ನೋವಂಥದ್ದು. ನಮಗೆ ಹಿಂಗೆಲ್ಲ ಹೋಗಿ ಹೊರಗಡೆ ಸುತ್ತಾಡ್ಕೊಂಬಂದು, ಅಯ್ಯೋ ನಮ್ಮ ಅಜ್ಜಿ ಹೇಳ್ತಿದ್ದು ಕರೆಕ್ಟ್ ಅಲ್ವಾ, ಅಯ್ಯೋ ನಮ್ಮ ಅಮ್ಮ ಮಾಡ್ತಾ ಇದ್ದಿದ್ದು ಕರೆಕ್ಟ್ ಅಲ್ವಾ ಅಂತ ಅನ್ಸ್ಕೊಂಡ್ ಬರೋ ಅಷ್ಟರಲ್ಲಿ ಟೈಮ್ ಆಗೋಗಿರುತ್ತೆ ರೀ.
ಹ್ಮ್ ಹೌದು.
ಆ ಟೈಮ್ ವೇಸ್ಟ್ ಮಾಡ್ಕೋಬೇಡಿ ಅಂತ. ಅದು ಮೊನ್ನೆ ಒಂದು ಶೋನಲ್ಲೂ ಕೂಡ ನನ್ಗೆ ಅನಿಸಿದ್ದು, if you want to see someone, meet someone, go meet them, go talk talk to them, we you don't know.
hmm hmm Hmm
ನನಗೆ ಹುಬ್ಳಿಯಲ್ಲಿ ಥಾಮಸ್ ದೊಡ್ಡಪ್ಪ ಅಂತ ಅವರು, ಅವರೇ ನಮ್ಮನ್ನು ಸಾಕಿ ಇದನ್ನು ಮಾಡಿದವರು.
ಹ್ಮ್ ಹ್ಮ್ ಆ
ಹುಬ್ಳಿ ಬಿಟ್ಟು ಬಂದ ನಂತರ ಸುಮಾರು ವರ್ಷ ಆಗೋಗುತ್ತೆ, ರೇರ್ ಆಗುತ್ತೆ ನಾವು ಅಲ್ಲಿಗೆ ಹೋಗಿ ಬರೋದು.
ಹ್ಮ್ ಹ್ಮ್
ನನಗೊಂದು ಫೋನ್ ಬರುತ್ತೆ, ದೊಡ್ಡಪ್ಪ ಆರೋಗ್ಯ ತುಂಬ ಇದಾಗಿ ಅನ್ಸುತ್ತೆ, ಮರ್ತೋಯ್ತು ಅವ್ರಿಗೆ.
ಹ್ಮ್ ಹ್ಮ್ ಹಾ ಹೌದು. ಓಕೆ
ನನಗನ್ಸಿದ್ದು ಲೇಟ್ ಮಾಡ್ಕೊಂಬಿಟ್ಟೆ ಅಲ್ವಾ ಅಂತ.
ಓಕೆ
ಹೌದಲ್ವಾ? ಅರೆ ಅರೆ ಅರೆ, ನನ್ಗೆ ಅನ್ಸಿದಾಗೆಲ್ಲ ಬಂದ್ಬಿಡ್ಬೇಕಾಗಿತ್ತಲ್ಲ ನಾನು.
ಹ್ಮ್
ಯಾವ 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 ಒಂದು ಬಾಯ್ ಅದು ಫಾರ್ ಗುಡ್
ಗುಡ್ ಬೈ ಆಗತ್ತೋ ಅಥವಾ ಬರೀ ಬಾಯ್ ಆಗತ್ತೋ ಗೊತ್ತಲ್ಲ.
ಬಾಯ್ ಆಗುತ್ತೋ ಗೊತ್ತಿಲ್ಲ. ಇವತ್ತು ಇದು ನೀಡ್ ಆಫ್ the hour ಅಂತೀನಿ.
ಹೌದಪ್ಪ.
ಇದು ಬರೀ ಇದಲ್ಲ, ಇದು ಬರೀ ಪುಸ್ತಕವಲ್ಲ, ಇದೊಂದು ವಿಧಾನ.
ಹ್ಮ್
ಮತ್ತೆ
ಆ್ಯಂಡ್ ತುಂಬ ಸಿಂಪಲ್ ಆಗಿ ಎಲ್ಲೂ ಪ್ರೀಚ್ ಮಾಡೋಕ್ಕೆ ನಾನು ಇಷ್ಟಪಡಲ್ಲ ಜಾಸ್ತಿ.
ಹ್ಞೂ
ಅವ್ರಿಗೆ ಎಷ್ಟು ಬೇಕೋ ಅಷ್ಟು ನಾಲೆಜ್ ಇದ್ದರೆ ಸಾಕು.
ಹ್ಞೂ
ಸೊ ಸುಮಾರು ಹನ್ನೆರಡು ಚಾಪ್ಟರ್ ಇದೆ.
ಹ್ಞೂ
ಇದರಲ್ಲಿ ಏನು ಮಾಡಿದ್ದೀವಿ, ನಾವು ಸಿರಿಧಾನ್ಯನೇ ಬಳಸಿಲ್ಲ. ಹೇಗೆ ಸ್ಟಾರ್ಟ್ ಮಾಡೋದಂದರೆ ಹೇಗೆ ಮೀಲ್ ಪ್ರೆಪ್ ಮಾಡ್ಬೋದು ಅಲ್ಲಿಂದ ಶುರು ಮಾಡಿದ್ದೀನಿ. ಸಿಕ್ಸ್ಟಿ ರೆಸಿಪೀಸ್, ಬಟ್ ನೀವು ಹೇಗೆ ಪ್ರೆಪ್ ಮಾಡ್ಕೋಬೇಕು, ಹೇಗೆ ತೊಗೊಂಬಂದು ಸ್ಟೋರ್ ಮಾಡ್ಕೋಬೋದು, ಮತ್ತು ಡಯಾಬಿಟೀಸು ಮಕ್ಕಳಿಗೆ ರೆಸಿಪಿ, ಮತ್ತು ವೆಯ್ಟ್ ಮ್ಯಾನೇಜ್ಮೆಂಟಿಗೆ ರೆಸಿಪಿ, ಈ ಥರ ನಾನಾ ಥರದ ಎಲ್ಲರಿಗೂ ಯಾರೇ ಈ ಪುಸ್ತಕ ತೊಗೊಂಡ್ರು ಏಯ್ ಹೌದಲ್ವಾ ಇದು ನನಗೆ ಹೆಲ್ಪ್ ಆಗತ್ತೆ ಅನ್ನೋ ಥರ ಮಾಡಿದ್ದೀನಿ.
ಹ್ಞೂ very nice very nice very nice.
And all the people love to cook, ಇದು ಕಾಂಪ್ಲಿಕೇಟೆಡ್ ಅಲ್ವೇ ಅಲ್ಲ, ಬರೀ ಹತ್ತು ಹದಿನೈದು ನಿಮಿಷದಲ್ಲಿ ಮಾಡುವಂಥ recipes.
ಹೌದು, ನಮ್ಮ ಮನೇಲಿ ಮಾಡಿದೀವಿ ಅಂತ ಹೇಳ್ತೀನಲ್ಲ.
<laughs> So thank you, thank you so much.
Thank you thank you so much. ನಿಮ್ಮ ಒಳ್ಳೆಯ ಈ ಥರದೊಂದು ಕೆಲಸಕ್ಕೆ ಗೆಲುವು ಸಿಕ್ಕೇ ಸಿಗಬೇಕು ಅಂತ ಹೇಳ್ತೀನಿ. ಆ್ಯಂಡ್ ಇದ್ರ ಹಿಂದಿನ ಉದ್ದೇಶ ತುಂಬ ಚೆನ್ನಾಗಿದೆ. ಉದ್ದೇಶ ಗೆಲ್ಲಬೇಕು, ಗೆದ್ದೇ ಗೆಲ್ಲುತ್ತೆ ಮೇಡಮ್.
Thank you, thank you ಪಾ.
ಒಳ್ಳೇದಾಗಲಿ. And thanks for the wonderful gift. ಇದು ನನಗೆ ಖಂಡಿತವಾಗ್ಲೂ ಇದರಲ್ಲಿರೋದು ಎಲ್ಲನೂ ಟ್ರೈ ಮಾಡಿ ಅವಾಗ ಅವಾಗ ಒಂದು ಪಿಕ್ಚರ್, ಒಂದು ಫೋಟೋ ತೆಗೆದು ನಿಮಗೆಲ್ಲ ಕಳಿಸ್ತಾ ಇರ್ತೇನೆ ನನಗೆ.
ಎಸ್, ಖಂಡಿತವಾಗ್ಲೂ.
Thank you madam, thanks a lot, thanks a lot.
Thank you Sharan ಅವರೇ, thank you. Thank you Sharan ಅವರೇ. It was amazing talking to you. Next week ಇನ್ನೊಂದು ಗೆಸ್ಟ್ ಜೊತೆಗೆ ಸಿಗೋಣ.